Villain ಆಗಿ ನಟಿಸ್ತಾ ಇದ್ದೀರಾ, ಹೇಗ್ ಅನ್ನಿಸ್ತಾ ಇದೆ?
ನನಗೇನು ಖುಷಿ, Cinema ಸ್ಟಾರ್ಟಿಂಗಲ್ಲೇ ಬರ್ತೀನಿ.
ಹೌದಾ? ನಾನು ಎಷ್ಟೊತ್ತಿಗೆ ಬರ್ತೀನಿ ಅಂತಾನೆ ಗೊತ್ತಾಗಿಲ್ಲ ನಂಗೆ.
ಏ ದರ್ಶನ್ ಸರ್ಗೆ ಜಾಸ್ತಿ ಬರ್ತೇನೆ ನೀನು.
ದರ್ಶನ್ ಸರ್ ಆಕ್ಟ್ ಮಾಡ್ತಾ ಇರುವಂತಹ ಡೆವಿಲ್ ಸಿನಿಮಾನಲ್ಲಿ ಆಕ್ಟ್ ಮಾಡ್ತಿದ್ಯಾ, ಆ ಮೂಮೆಂಟ್ ನಿಮ್ಗೆ ಹೇಗೆ ಅನ್ನಿಸ್ತಾ ಇತ್ತು?
ನಮ್ಮ ಕನಸು ನೆನಸಾಗಿದೆ, ನೀನು ಡೆವಿಲ್ ಪಿಕ್ಚರ್ ಅಲ್ಲಿ ಇದೆಯಾ ಅಂದ್ರು. ನಾನು ತಪ್ಪಂತ ನಿಲ್ಸಬಿಟ್ಟೆ ಕಾರು.
ದರ್ಶನ್ ಸರ್ನ ನೀವು ನೋಡಿದ್ದಂತಹ ಒಂದು ವೇಸ್ ಆಗಿರ್ಬೋದು,
Very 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 sweet person. ನನ್ನ ಪ್ರಕಾರ I think the most kind human being ಅನ್ಸುತ್ತೆ.
ಹೇಗೆ ಅನ್ನಿಸ್ತಿತ್ತು ನಿಮ್ಗೆ ಅವ್ರ ಜೊತೆ ಕಳೀತಾ ಇದ್ದಂತಹ ಕ್ಷಣಗಳು?
ನಾನು ಇಡೀ ಸೆಟ್ ಅಲ್ಲಿ ದರ್ಶನ್ ಸರ್ನ ಬಿಟ್ಟು ಬೇರೆ ಏನು ನೋಡ್ತಾ ಇರ್ಲಿಲ್ಲ. ಅವ್ರ ಹತ್ರ ಡೈಲಾಗ್ ಹೇಳ್ಬೇಕು, ನಾನು ಹಿಂಗೆ ಅಂದಿದ್ದೀನಿ, ಗೊತ್ತಾಗ ಸಿನಿಮಾದಲ್ಲೂ ನೋಡಿ ಅಂತ ಇದೀನಿ. ಯಾಕೆ ಬರ್ತಾ ಇಲ್ಲ, ಡಬ್ಬಿಂಗ್ ಅಲ್ಲಿ ಮಾಡ್ಕೋತೀನಿ ಬಿಟ್ಬಿಡಿ ಬಾಸ್.
ಈ ಮನುಷ್ಯ ಈ ತರ ಇರಬಹುದಾ ಅಂತ ಒಂದು ಖುಷಿನೂ ನಮಗೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಗ್ಬಿಡುತ್ತೆ.
ಇದು ದರ್ಶನ್ ಸರ್ ಇಂದ ಏನ್ ಕಲ್ತ್ರಿ ಅಂತ?
ಕೊಡೋದು ಪ್ರೀತಿ ಆಗ್ಲಿ, ಅಭಿಮಾನ ಆಗ್ಲಿ, ಮತ್ತೊಂದಾಗ್ಲಿ, ಅವ್ರಿಗೆ ಗೊತ್ತಿರೋದು ಇಷ್ಟೇ.
ಮತ್ತೊಂದಾಗ್ಲಿ
ದರ್ಶನ್ ಸರ್ ಯಾವ್ದಾದ್ರೂ ಒಂದು ಐಟಮ್ ಎತ್ಕೊಂಡು ಹೋಗ್ಬೇಕು. ನಾನು ಕಾದು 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 ಒಂದು ಸಿಗರೇಟ್ನ ಹಿಂಗ್ ಸೇದಿ ಹಿಂಗ್ ಇಟ್ಟಿದಾರೆ, ನಾನು ಟಪಕ ಎತ್ಕೊಂಡು ಓಡೋಗ್ಬಿಟ್ಟಿದ್ದೀನಿ.
ಇದರಿಂದ ಯಾರಿಗೆ ಒಂದು ಮೆಸೇಜ್ ಹೋಗುತ್ತೆ?
ಸತ್ಯ ಗೆದ್ದೆ ಗೆಲ್ಲುತ್ತೆ, ಒಳ್ಳೆತನಕ್ಕೆ ಬೆಲೆ ಇದೆ, ಅದು ಗೆಲ್ಲುತ್ತೆ.
ಸೊ ನಮ್ಮ ನಿಜ ಜೀವನದಲ್ಲಿ ಆಗಿರಬಹುದು ಅಥವಾ ಯಾವುದೇ ಕ್ಷೇತ್ರದಲ್ಲಾಗಿರ್ಬಹುದು, ಸಾಕಷ್ಟು ಅಡೆತಡೆಗಳನ್ನ ದಾಟಿ ನಾವು ಸಕ್ಸಸ್ ಅನ್ನುವಂಥದ್ದನ್ನ ಮುಟ್ಟಬೇಕಾಗುತ್ತೆ. Cinema ರಂಗಕ್ಕೆ ಬಂದಾಗ ಒಂದು Cinema ಕೂಡ ಅದೇ ರೀತಿ ಆಗಿರುತ್ತೆ. ಎಲ್ಲ ಸಿನಿಮಾಗಳು ಅಷ್ಟೇ, ಒಂದು Cinema ರಿಲೀಸ್ ಆಯ್ತು, ಹಿಟ್ ಆಯ್ತು ಅನ್ನುವಂಥದ್ದು ಕೇಳಬೇಕು ಅಂದ್ರೆ ಅವರು ಸಾಕಷ್ಟು ಅಡೆತಡೆಗಳನ್ನ ದಾಟಿ ಬಂದಿರ್ತಾರೆ. ಅದೇ ರೀತಿ ಕರ್ನಾಟಕವೇ ಕಾದು ಕೂತಿರುವಂಥ the devil ನಿಮ್ಮೆಲ್ಲರನ್ನ ರಂಜಿಸೋದಕ್ಕೆ ಡಿಸೆಂಬರ್ 11ಕ್ಕೆ ತೆರೆಗೆ ಅಪ್ಪಳಿಸಲು ಬರ್ತಾ ಇದ್ದಾನೆ. ಸೊ ನಮ್ ಜೊತೆ ಇವತ್ತು ಡೆವಿಲ್ನ ಪಾರ್ಟ್ಗಳಾಗಿರುವಂತಹ, ಅಂದ್ರೆ ಡೆವಿಲ್ ಸಿನಿಮಾದಲ್ಲಿ ನಟಿಸ್ತಾ ಇರುವಂತಹ ಚಂದನ್ ಗೌಡ ಇದ್ದಾರೆ. ಅದ್ರ ಜೊತೆಗೆ ವೆರಿ ಟ್ಯಾಲೆಂಟೆಡ್, ತಮ್ಮ ಒಂದು ವಿಭಿನ್ನವಾದ ಶೈಲಿಯಲ್ಲಿ ಅವರು ಕಾಮಿಡಿಯನ್ನ ಮಾಡಿ ಎಲ್ಲರನ್ನ ರಂಜಿಸ್ತಾ ಇರುವಂತ ಹುಲಿ ಕಾರ್ತಿಕ್ ನಮ್ ಜೊತೆ ಇದ್ದಾರೆ. ಸೊ ಅವರಿಬ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹೇಗಿತ್ತು ಅವರ ಡೆವಿಲ್ ಜರ್ನಿ ತಿಳ್ಕೊಳ್ಳೋಣ. ಹಾಯ್, ನಮಸ್ತೆ.
ಹಾಯ್, ನಮಸ್ತೆ ಮಾ.
ನಮಸ್ತೆ ಮೇಡಮ್.
ನಮಸ್ತೆ.
ಅಯ್ಯೋ, thank you madam.
<laughs>
ಓ,
ಇದು ನನಗೆ ಇಂಟರ್ವ್ಯೂನ ಅಥವಾ ಬ್ಯಾಂಗ್ಳೂರ್ ಮ್ಯಾಟ್ರಿಮೋನಿಯಲ್ ವೆಬ್ಸೈಟ್ ಅರ್ಥ ಆಯ್ತಲ್ಲ ನನಗೆ.
ಹೆಣ್ಣೋಡ ಶಾಸ್ತ್ರ
ಸೊ ಫಸ್ಟ್ಲಿ ಇಬ್ರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳಲೇಬೇಕು.
ಏನಿಲ್ಲ.
Thank you, thank you.
Thank you.
ಮೊದಲನೇ ಪ್ರಶ್ನೆ ನಿಮ್ಗೆ, ನೀವಿಷ್ಟು ಕ್ಯೂಟ್ ಆಗಿದ್ದೀರಾ, ಹ್ಯಾಂಡ್ಸಮ್ ಆಗಿದ್ದೀರಾ, ವಿಲನ್ ಆಗಿದ್ದೀರಾ ಅಂತ ಕೇಳಕ್ಕೆ ಆಗ್ತಾ ಇಲ್ಲ. ಹಂಗಂತ ನೀವು ಕ್ಯೂಟ್ ಅಂಡ್ ಹ್ಯಾಂಡ್ಸ್
Next question ಏನ್ ಹೇಳಿ, ನೀವು ಇಷ್ಟು
ನಾನು ಅದೇ ಯೋಚನೆ ಮಾಡಲ್ಲ, ನೀವು ಇಷ್ಟು ಕ್ಯೂಟ್ ಆಗಿದ್ರೆ, ಹ್ಯಾಂಡ್ಸಮ್ ಆಗಿದ್ರೆ ಅಂತ ಅವ್ನ ಮೈಂಡ್ ವಾಯ್ಸ್.
ನಂಗೆ
ನಾನ್ ನಂಗೆ ಯಾಕೆ ಕೊಡ್ತೀವಿ ಬಿಡಿ ಅಂಕಲ್ ನನ್ನ.
ಏ
ಬಂದಲ್ಲಿಂದ ಹೊಗಳ್ತಾ ಇರೋದ್ ನಾನು.
ಸೀನೆ, ಅಯ್ಯೋ ನಿಮ್ಗೂ ನಿಮ್ಮನ್ ಹೊಗಳಿದೆ ತಾನೇ
ಅದು
ಹಾ
ಇವ್ರನ್ನ.
ಫಸ್ಟ್ ನನ್ನ ಹತ್ತಿಸ್ತಾರ, ಆಮೇಲೆ ನೀನ್ ಹತ್ತಿಸ್ತಲ್ಲ.
ಹೋಗ್ಲಿ ಹೋಗ್ಲಿ, ಆಯ್ತು ಆಯ್ತು, Okay okay.
Okay, so ಇವಾಗ ವಿಲನ್ ಆಗಿ ನಟಿಸ್ತಾ ಇದ್ದೀರಾ, ಸೊ ಹೇಗ್ ಅನ್ನಿಸ್ತಾ ಇದೆ?
I think ಇದು ಆಲ್ರೆಡಿ ನನ್ನ ಫೋರ್ತ್ Cinema, ದರ್ಶನ್ ಸರ್ ಜೊತೆ ಎರಡನೇ Cinema ವಿಲನ್ ಆಗಿ ಆಕ್ಟ್ ಮಾಡ್ತಿರೋದು. ಅಂಡ್ ಫಾರ್ ಮೀ ಹೇಳ್ಬೇಕು ಅಂದ್ರೆ ಒಂದು ಹಾರ್ಡ್ ಕೋರ್ ನೆಗೆಟಿವ್ ಪಾತ್ರ ಮಾಡಬೇಕು ಅಂತ ಬಹಳ ದಿನದಿಂದ ಆಸೆ ಇತ್ತು. ಅಂಡ್ ಈ ಸಿನಿಮಾದಲ್ಲಿ ಆಸೆ ಪೂರೈಸು ಅಂತಾನೆ ಹೇಳ್ಬೋದು. ತುಂಬಾ ಒಂದು ಬಾಡಿ ಕಾಲರ್ ಒಂದು ಹಾರ್ಡ್ ಕೋರ್ ಆಗಿದೆ ಕ್ಯಾರೆಕ್ಟರ್. ಆಮೇಲೆ ನನಗೆ ನಿಜವಾಗ್ಲೂ ಈ ತರ ಒಂದು ಕ್ಯಾರೆಕ್ಟರ್ ಮಾಡ್ಬೋದು ಅನ್ನೋದು ನನಗೂ ಸ್ವಲ್ಪ ಡೌಟ್ ಇತ್ತು. ಬಟ್ ಪ್ರಕಾಶ್ ಸರ್ ಆಕ್ಚುಲಿ ಸ್ವಲ್ಪ is out ಮಾಡಿದ್ರು ನನಗದು. ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿ ಬಂದಿದೆ ಕ್ಯಾರೆಕ್ಟರ್ ಮಾತ್ರ. ಸೊ ಸಿನಿಮಾದಲ್ಲಿ ಒಂದು ಇನ್ಫ್ಯಾಕ್ಟ್ ನಾವು ಜಾಸ್ತಿ ಕ್ಯಾರೆಕ್ಟರ್ ಬಗ್ಗೆ ಹೇಳಂಗಿಲ್ಲ, ಬಟ್ ಅಂದ್ರೆ ಒಂದು ಚಿಕ್ಕದಾಗಿ ಏನ್ ಹೇಳ್ಬೇಕು ಅಂದ್ರೆ ದರ್ಶನ್ ಸರ್ ಜೊತೆ ಒಂದು one off face to face character ಇದೆ. It's one of all together scenes. ಆಮೇಲೆ ನಿಮಗೆ ಪೂರ್ತಿ ಸಿನಿಮಾದಲ್ಲಿ ಈ ಪರ್ಟಿಕ್ಯುಲರ್ಲಿ ಸ್ಟಾರ್ಟಿಂಗ್ ಆದ ಪೂರ್ತಿ cinema of course very entertaining. ನನಗೇನು ಖುಷಿ, Cinema ಸ್ಟಾರ್ಟಿಂಗ್ ಅಲ್ಲೇ ಬರ್ತೀನಿ.
ಹೌದಾ? ನಾನು ಎಷ್ಟೊತ್ತಿಗೆ ಬರ್ತೀನಿ ಅಂತಾನೆ ಗೊತ್ತಾಗಿಲ್ಲ ನಂಗೆ.
ನೀನು ದರ್ಶನ್ ಸರ್ಗೆ ಜಾಸ್ತಿ ಬರ್ತೇನೆ ನೀನು.
ಸರ್ಗಿನ ಜಾಸ್ತಿ ಇವ್ರು ಬರ್ತಾರಾ?
ಹೌದು ಹೌದು, ಅವ್ರದೇ ಸ್ಪೇಸ್ ಜಾಸ್ತಿ ಇದೆ ಅವ್ರಿಗೆ.
ಏನಿಲ್ಲ,
ಪ್ರಕಾಶ್ ಸರ್ ಅವ್ರಿಗೆ ತುಂಬಾ ಇದ್ ಕೊಟ್ಟಿದ್ದಾರೆ, ಸ್ಪೇಸ್ ವ್ಯಾಲ್ಯೂ ಕೊಟ್ಟಿದ್ದಾರೆ ಅವ್ರಿಗೆ.
ಸ್ಪೇಸ್ ಅದ್ ಹೆಂಗೆ, ಅದು ಯಾಕೆ ಕೊಟ್ಟಿದ್ದಾರೆ ಅಂದ್ರೆ, ನನ್ ಪಾತ್ರ ಏನಂದ್ರೆ, ಅಭಿಮಾನಿಗಳದೇ ನಂದೊಂದ್ ಪಾತ್ರ. ಎಲ್ಲಾ ಅಭಿಮಾನಿಗಳ ಮನಸ್ಸನ್ನು ಒಂದು ಕಡೆ ಕೇಂದ್ರೀಕರಿಸಿ ಮನದಾಳದ ಮಾತನ್ನ ನನ್ನ ಬಾಯಿಂದ ಹೇಳಿಸಿದ್ದಾರೆ.
ಮನದಾಳದ ಮಾತನ್ನ.
ಸೊ ಅಂತ ಒಂದು ಒಳ್ಳೆ ಪಾತ್ರ. ಸೊ ನಮಗೂ ಖುಷಿ ಇದೆ, ಬೇರೆ ಲೆವೆಲ್ ಖುಷಿ ಇದೆ.
ಸೊ ಇವಾಗ ಸರ್ ಅಂದ್ರೆ ಚಂದನ್ ಅವರು ರಾಬರ್ಟ್ ಅಲ್ಲಿ ಆಗ್ಲೇ ದರ್ಶನ್ ಸರ್ನ ಮೀಟ್ ಮಾಡಿ ಆಕ್ಟ್ ಮಾಡಿ ಜೊತೆಲಿ ಎಲ್ಲ ಆಯ್ತು. ನೀವು ಫಸ್ಟ್ ಟೈಮ್ ಒಬ್ರು ನಿಮ್ಗೆ ಹೇಳಿದ್ರು, ನೀನು ಹೀಗೆ ದರ್ಶನ್ ಸರ್ ಆಕ್ಟ್ ಮಾಡ್ತಾ ಇರುವಂತ ಡೆವಿಲ್ ಸಿನಿಮಾನಲ್ಲಿ ಆಕ್ಟ್ ಮಾಡ್ತಿದ್ಯಾ ಅಂತ ನಿಮ್ಗೆ ಯಾರು ಹೇಳಿದ್ರು? ಆ ಮೂಮೆಂಟ್ ನಿಮ್ಗೆ ಹೇಗೆ ಅನ್ನಿಸ್ತಾ ಇತ್ತು?
ಅಂದ್ರೆ ಅದೇ, ನಾನು ನಮ್ಮಮ್ಮ ತೀರ್ಥಹಳ್ಳಿಗೆ ಹೋಗ್ತಾ ಇದ್ವಿ, ಏನೋ ಆ ಸಂತೆಗೆ ಏನೋ ಹೋಗ್ತಾ ಇದ್ವಿ. ನಾನು ಊರಲ್ಲಿ ಇದ್ದೆ ಅವಾಗ, ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಕಾಂತರಾಜ್ ಸರ್ ಒಂದ್ ಕಾಲ್ ಮಾಡಿದ್ರು, ಕಾರ್ತಿಕ್ ಎಲ್ಲಿದ್ಯಾ ಅಂದ್ರೆ, ಊರಲ್ಲಿದ್ದೆ ಅಣ್ಣ. ಏನ್ ನಡೀತಾ ಇದೆ? ಏನಿಲ್ಲ ಅಣ್ಣ ಅಂತಿದ್ದೆ. ಹೌದಾ, ಸರಿ, ಇವಾಗ ನಿಮ್ಮ ಕನಸು ನೆನಸಾಗಿದೆ, ನೀನು ಡೆವಿಲ್ ಪಿಕ್ಚರ್ ಅಲ್ಲಿ ಇದ್ಯಾ ಅಂದ್ರು. ನಾನ್ ಟಾಪ್ ಅಂತ ನಿಲ್ಸಿಬಿಟ್ಟೆ ಕಾರು. ಆ ಊರೇ ನೆನಪಿದೆ, ಕೆರೆಕೊಪ್ಪ ಅಂತ ನಮ್ಮೂರ್. ಹಿಂಗ್ ಟರ್ನು, ಆ ಟರ್ನಲ್ಲಿ ಹೋಗಿ ಮುಂದೆ ನಿಲ್ಸ್ಕೊಬಿಟ್ಟು ಸುಮ್ನೆ ಕೂತೆ, ಏನಾಗಿದೆ ಇದೇನು ಸತ್ಯನಾ ಸುಳ್ಳ? ನಮ್ಮಮ್ಮ ಏನೇನೋ ಅಂದ್ರು, ದರ್ಶನ್ ಸರ್ ಐತೆ ಪಿಕ್ಚರ್ ಅಂತೆ. ನಮ್ಮಮ್ಮ ಕಣ್ಣಲ್ಲಿ ನೀರು ಇತ್ತು. ಏ ಖುಷಿ ಪಡೋ, ಇದಕ್ಕೆ ಯಾಕೆ ಶಾಕ್ ಆಗಿದ್ಯಾ ನೀನು? ಅಂದ್ರೆ ನೀನ್ ಈ ಕ್ಷೇತ್ರದಲ್ಲಿ ಇದೆಯಾ, ನೀ ಖುಷಿ ಪಡ್ತೀಯ, ಬಟ್ ನನ್ ಇದ್ ಯಾವ್ದು ಲೆವೆಲ್ ಅಚೀವ್ಮೆಂಟು ಎಲ್ಲಮ್ಮ. ಈ ಊರಲ್ಲಿ ನಿಂತ್ಕೊಂಡ್ರೆ ಥಿಯೇಟ್ರೇ 15 ಕಿಲೋಮೀಟರ್ ಹೋಗ್ಬೇಕು ಅಂತ ಊರಲ್ಲಿ ಇದೀವಿ ನಾವು. ಇನ್ನು ದರ್ಶನ್ ಸರ್ ಅಲ್ಲಿಗೆ ಹೋಗ್ತೀವಿ ಅಂದ್ರೆ ಇನ್ ಬೇರೆ ಲೆವೆಲ್. ಇದು ಯಾರಿಗಾದ್ರೂ ಶಾಕ್ ಆಗುತ್ತೆ ಈ ತರದ್ದು. ನನಗೆ ಅಯ್ಯೋ ಫುಲ್ ಹ್ಯಾಪಿ.
ಖುಷಿಯಾಗಿತ್ತು ತುಂಬಾ. ಅಂದ್ರೆ Cinema ಅವ್ರ ಜೊತೆ ಶೂಟಿಂಗ್ ಮಾಡೋ ತನಕನೂ ನಂಗೆ ಭಯನೇ ಇತ್ತು, ಯಾವತ್ ನಾ ಕ್ಯಾನ್ಸಲ್ ಆಯ್ತೀನೋ, ದೊಡ್ಡ ದೊಡ್ಡ Cinema, ನನ್ನಂತ ಸಾವಿರಾರು ಜನ ಆರ್ಟಿಸ್ಟ್ಗಳು ದರ್ಶನ್ ಸರ್ ಪಕ್ಕ ನಿಂತ್ಕೊಬೇಕು, ಅದಕ್ಕೆ ಅವಕಾಶಕ್ಕೆ ಹೋಗ್ಬೇಕು, ಕಾಯ್ತಾ ಇರ್ತಾರೆ, ಕೇಳ್ಕೊಂಡು ಹೋಗ್ತಾರೆ. ಇನ್ಕ್ಲೂಡ್ ಅವ್ರ Cinema ಅಂದ್ರೆ ಅವ್ರ ಜೊತೆ ಒಂದು ಅವಕಾಶ ಕೊಡಿ ಅಂತ ಕೇಳ್ಕೊಂಡು ಹೋಗ್ತಾರೆ. ಅಂತದ್ರಲ್ಲಿ ನನಗೆ ಕೂತಲ್ ಬಂದಿರೋ ಅವಕಾಶ, ಇದ್ರಲ್ಲಿ ನಾನು ಇರ್ತೀನ ಇಲ್ಲ ಅನ್ನೋದು ಫಸ್ಟ್ ಡೇ ಶೂಟಿಂಗ್ ಆಗೋ ತನಕ ಭಯನೇ ಇತ್ತು. ಮೇಕಪ್ ಹಚ್ಚಿ ಆಕ್ಷನ್ ಅಂದ್ರ ಮೇಲೆ ಒಂದು ಉಸಿರು, ಈ ಪಿಕ್ಚರ್ ಅಲ್ಲಿ ಇದೀನಪ್ಪ ಖಂಡಿತವಾಗ್ಲು.
ಅಂಡ್ ಎಷ್ಟೋ ಸಿನಿಮಾಗಳಲ್ಲಿ ಹಾಗಾಗತ್ತೆ ಅಲ್ವಾ, ಲೈಕ್ ಆಕ್ಟರ್ಸ್ ಚೇಂಜ್ ಆಗ್ತಾ ಇರ್ತಾರೆ.
ಹೌದು ಹೌದು, ಚೇಂಜ್ ಆಗುತ್ತೆ.
ಅಂದ್ರೆ ಡಿಪೆಂಡ್ಸ್ ಏನಾಗುತ್ತೆ, ಕೆಲವೊಂದ್ಸಲ ರೈಟರ್ಸ್ ಆಗ್ಬೋದು ಅಥವಾ ಡೈರೆಕ್ಟರ್ಗೆ ಆಗ್ಬೋದು, ಈ ಪಾತ್ರ ಸೂಕ್ತವಾಗಿದಾರ ಇಲ್ವಾ ಅಂತ ಲಾಸ್ಟ್ ಮಿನಿಟ್ ಅವ್ರಿಗೂ ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತೆ.
ಡೇಟ್ ಇಶ್ಯೂಸ್.
ಆಮೇಲೆ ಡೇಟ್ ಇಶ್ಯೂಸ್. ಆಮೇಲೆ ಮೇನ್ ಥಿಂಗ್ ಪ್ರೀ ಪ್ರೊಡಕ್ಷನ್ ಅಲ್ಲಿ ಏನಾಗುತ್ತೆ, ತುಂಬಾ ಹೋಮ್ವರ್ಕ್ ಮಾಡಿರ್ತಾರೆ. ಎಸ್ಪೆಷಲಿ ಡೈರೆಕ್ಟರ್ ಸರ್ ಏನಾಗುತ್ತೆ, ನಿಮಗೆ ಸ್ಟೋರಿ ಸ್ಕ್ರೀನ್ ಪ್ಲೇ ಎಲ್ಲ ಹಿಂಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಾಗ ಅವ್ರದ್ದು ತಲೆಯಲ್ಲಿ ಒಂದಿಷ್ಟು ಕ್ಯಾಲ್ಕುಲೇಷನ್ಸ್ ಇರುತ್ತೆ. ಯಾರು, because at end of the ಯಾವ ಡೈರೆಕ್ಟರ್ ಆಗಲಿ ಅವ್ರ ಪಾಯಿಂಟ್ ಆಫ್ ವ್ಯೂ ಏನಂದ್ರೆ ಬೆಸ್ಟ್ Cinema ಪಬ್ಲಿಕ್ ಕೊಡಬೇಕು ಅಂದಾಗ ನಾವು ಫಸ್ಟ್ ಬೆಸ್ಟ್ ಆಗಿ ತೆಗಿಬೇಕು ಅನ್ನೋದಿರುತ್ತೆ. ಸೊ ಅದಕ್ಕೆ ಬೆಸ್ಟ್ ಆರ್ಟಿಸ್ಟ್ಗಳನ್ನ ಹಾಕ್ಬೇಕು ಅಂತ ಅವರು ಪ್ಲಾನ್ ಮಾಡ್ಕೊಂಡು ಯಾವ್ಯಾವ ಆರ್ಟಿಸ್ಟ್ಗೆ ಯಾವ್ದು ಬೆಸ್ಟ್ ಸೂಟ್ ಆಗ್ತಾರೆ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ಸೊ ಆ ಲೆಕ್ಕದಲ್ಲಿ ನೋಡಿದಾಗ ಏನಾಗುತ್ತೋ ಹೇಳಕ್ಕಾಗಲ್ಲ. ಬಟ್ ಹಂಗೆ ನೋಡಿದ್ರೆ ನನಗೂ ಮತ್ತೆ ಕಾರ್ತಿಕ್ಗೆ ಒಂದು ಗುಡ್ ಥಿಂಗ್ ಏನಂದ್ರೆ we both got selected and ನಮ್ಮಿಬ್ರಿಗೂ ಒಂದು ಒಳ್ಳೆ ಪಾತ್ರ ಮಾಡೋದು ಅವಕಾಶ ಸಿಗ್ತದೆ.
ಹೌದು
And for that we very grateful to Prakash sir.
Yes, okay. ಇವಾಗ Cinema ಸೆಟ್ಟಿಗೆ ಹೋದ್ರಿ. ಸೊ ದರ್ಶನ್ ಸರ್ನ ನೀವು ನೋಡಿದ್ದಂತಹ ಒಂದು ವೇಸ್ ಆಗಿರ್ಬೋದು, ರೀತಿ ಆಗಿರ್ಬೋದು, Cinema ಸೆಟ್ಟಲ್ಲಿ ಆಗಿರ್ಬೋದು, ವೈಯಕ್ತಿಕವಾಗಿ ಆಗಿರ್ಬೋದು, ಹೇಗೆ ಅನ್ನಿಸ್ತಾ ಇತ್ತು?
ಸಿ, ಅವರು ನೋಡೋಕ್ಕೆ ಎಷ್ಟು ಅಜಾನ ಬಾಹುತರ ಇದ್ದಾರೋ, ಅಂದರೆ 6.3 height, well build personality, ಎಲ್ಲರೂ ಅನ್ಕೊಂತಾರೆ ತುಂಬ ರಫ್, ತುಂಬ ಗ್ರಫ್ ಅಂತ ಅನ್ಕೊಂತಾರೆ. Actually is a very soft spoken person. ಬರೀ ಕಲಾವಿದ್ರಿಗೆ ಮಾತ್ರ ಅಲ್ಲ, ಟೆಕ್ನಿಷಿಯನ್ಸ್ಗೆ ಆಗ್ಬೋದು, ಎಲ್ರಿಗೂ ಆಗ್ಬೋದು, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಆಮೇಲೆ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಈಗ ಹೇಳಿದ್ರೆ ಗೊತ್ತಾ, ವ್ಯಕ್ತಿಗತವಾಗಿ ಒಬ್ಬ ವ್ಯಕ್ತಿನ ನೀವು ಅವ್ರ ಜೊತೆ ಮಾತಾಡಿದಾಗ, ಅವ್ರ ಜೊತೆ ಸಮಯ ಕಳೆದಾಗಲೇ ಅವ್ರ ಬಗ್ಗೆ ಪೂರ್ತಿಯಾಗಿ ವಿಷಯ ಗೊತ್ತಾಗೋದು. ಅದಕ್ಕೆ ನೀವೇನು ವರ್ಷಾಂಗಟ್ಲೆ ಕಳಿಬೇಕು ಅಂತಿರಲಿಲ್ಲ. ಸೆಟ್ಟಲ್ಲಿ 10-15 ದಿನ ಗೊತ್ತಾದಾಗ ನಿಮ್ ಡೇ ಇನ್ ಡೇ ಔಟ್ ನೀವು ನೋಡ್ತಿರ್ತೀರ, ಅವ್ರು ಮಾತಾಡೋ ರೀತಿ, ನಡೆಸ್ಕೊಳ್ಳೋ ರೀತಿ, ಅವ್ರ ನಡೆ ನುಡಿ ಎಲ್ಲ ಗೊತ್ತಾಗ್ಬಿಡುತ್ತೆ. And he is very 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 sweet person, very ethical person, and also ನನ್ನ ಪ್ರಕಾರ I think the most kind human being ಅನ್ಸುತ್ತೆ.
ಗ್ರೇಟ್. ಓಕೆ, ಕಾರ್ತಿಕ್ ಹೇಳಲೇಬೇಕು, ನೀವ್ ಯಾರನ್ನಾದ್ರೂ ಇಷ್ಟಪಟ್ಟವ್ರನ್ನ ನೋಡ್ತಾ ಇದ್ರೆ ಹಾಗೆ ಕಣ್ ತುಂಬ್ಕೊಳ್ಳೋದಕ್ಕೆ ಅಂತ ನೋಡ್ತಾ
ಹೌದು, ಎಸ್.
ಅವ್ರನ್ನ ನೋಡ್ತಿರತ್ತಲ್ಲ
ಇರ್ತೀರಾ ಅಂತ ನನಗೆ ಗೊತ್ತು.
ಇಲ್ಲಣ್ಣ, ಇವ್ರಿಗಿನ್ನ ಜಾಸ್ತಿ.
ಅಂದ್ರೆ ನಟರನ್ನ ಆಗಿರ್ಬೋದು, ಶಿವಣ್ಣನ ಆಗಿರ್ಬೋದು, ನಾನ್ ನೋಡಿದ್ದೀನಿ ನಿಮ್ ಇಂಟರ್ವ್ಯೂಸ್, ಬೇರೆ ಇಂಟರ್ವ್ಯೂಸ್.
ಹೌದು,
ಸೊ ಅದಕ್ಕೆ ನಿಮ್ಗೆ ಕೇಳ್ತಾ ಇದ್ದು, ಹೇಗೆ ಅನ್ನಿಸ್ತಿತ್ತು ನಿಮ್ಗೆ ಅವ್ರ ಜೊತೆ ಕಳೀತಾ ಇದ್ದಂತ ಕ್ಷಣಗಳು?
ಅದೇ ನನಗೆಲ್ಲರೂ ಇದೇ ಪ್ರಶ್ನೆ ಕೇಳೋರು. ಫಸ್ಟ್ ನಂಗೆ ಗೊತ್ತಾಗ್ತಿತ್ತು ಸೆಟ್ ಅಲ್ಲಿ ದರ್ಶನ್ ಸರ್ ಹಿಂಗ್ ಬಂದ ತಕ್ಷಣ ಸರ್ ಬಂದ್ರು ಅಂತ ಫಸ್ಟ್ ವಾಯ್ಸೇ ನಂದಿರೋದು. ಎಲ್ಲರೂ ಕೇಳೋ, ಅವ್ರು ಬಂದ್ ನಂಗೊಬ್ಬ ಹುಡುಗ ಯಾವಾಗ ನೋಡಿದ್ರು ನಿಂದೇ ವಾಯ್ಸ್ ಬರುತ್ತಲ್ಲ ಫಸ್ಟ್, ಹೆಂಗಣ ಅಂತ. ನಾನು ಇಡೀ ಸೆಟ್ ಅಲ್ಲಿ ದರ್ಶನ್ ಸರ್ನ ಬಿಟ್ಟು ಬೇರೆ ಏನು ನೋಡ್ತಾ ಇರ್ಲಿಲ್ಲ. ಆಮೇಲೆ ಊರೊಳಗೊಂದು ಕೀಟ್ಲೆ ಮಾಡೋ ಮನುಷ್ಯ ಇದಾರೆ. ನಾನು ಇಡೀ Cinema ಪೂರ್ತಿ ಅಣ್ಣ, ಅಂದ್ರೆ ಬೇರೆ ಈಗ ನಾವಾದ್ರೆ ದೊಡ್ಡ ದೊಡ್ಡವ್ರ ಜೊತೆನೆ ಕುತ್ಕೊಂಡು ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಕೇಳ್ತಾರೆ. ದರ್ಶನ್ ಸರ್ ಹಂಗಲ್ಲ, ಅಲ್ಲಿ ಯಾರೋ ಲೈಟ್ ಹಾಕ್ತಾ ಅವ್ರ ಹೆಗ್ಲ ಮೇಲೆ ಕೈ ಹಾಕೊಂಡು ಏನೋ ತಿಂದೆ ಏನೋ ಮಾಡ್ದೆ. ಅಲ್ಲಿ ಸುಧಾಕರ್ ಸರ್ ಕ್ಯಾಮ್ರಾಮನ್ ಅವ್ರಿಗೆ ಗೊತ್ತು ಹೆವಿ ಕೀಟ್ಲೆ ಮಾಡೋರು. ಪ್ರಕಾಶ್ ಸರ್ ಹತ್ರ ಮನೆ ಅವರಿಬ್ರು ಮಾತಾಡೋದೇ ಚಂದ. ಪ್ರಕಾಶ್ ಸರ್ ಬಾ ಮನೆ ಮಾಡೋ ಹಿಂಗ್ ಹಿಂಗ್ ಮನೆ ಮನೆ ಎಷ್ಟು ಚಂದ ಅಲ್ಲ. ಒಬ್ರು ಸೂಪರ್ ಸ್ಟಾರ್ ನಮ್ಗಳ ತರ, ಅಂದ್ರೆ ನಮ್ಗಳ ತರ ಬದುಕೋದು.
ಹೌದು.
ನಾವ್ ಏನ್ ಅನ್ಕೊಂಡಿರ್ತೀವಿ, ಇಲ್ಲ ಇವ್ರನ್ನ ಟಚ್ ಮಾಡಕ್ಕಾಗಲ್ಲ, ಇವ್ರ ಮುಟ್ಟಕ್ಕಾಗಲ್ಲ, ಹತ್ರ ಅವ್ರ ಹತ್ರ ಹೋದಾಗ್ಲೇ ಗೊತ್ತಾಗುತ್ತೆ ಅವರು ಒಂದ್ ಮಗು. ಕೀಟ್ಲೆ ಮಾಡ್ತಾ ಇರ್ತಾರೆ. ಅವ್ರ ಫ್ರೆಂಡ್ಸ್ ಎಲ್ಲ ಬಂದ್ರೆ ಹುಲಿ ಅವ್ರೆ ಬನ್ನಿ ಇಲ್ಲಿ ಅಂತಾರೆ. ಏ ಇವ್ರಿಗೆ ನೀವಂದ್ರೆ ತುಂಬಾ ಇಷ್ಟ ಅಂತ ಕಣ್ರಿ. ಅವ್ರ ಫ್ರೆಂಡ್ಸಿಗೆಲ್ಲ ಪರಿಚಯ ಮಾಡಿಸ್ತಾರೆ, ಮಾತಾಡಿಸ್ತಾರೆ. ಅವ್ರ ಪಕ್ಕನೆ ಚೇರ್ ಹಾಕ್ಸ್ಕೊಂಡು ಇಲ್ಲೇ ಕೂತ್ಕೋಬೇಕು ನೀವು, ಅಣ್ಣ ಬೇಡ ಅಣ್ಣ ನಾ ಅಲ್ಲೆಲ್ಲ ಕೂರ್ತೀನಿ ಬಿಡ್ರಿ ಅಣ್ಣ ಅಂದ್ರೆ ಎಲ್ಲ ಯಾಕೆ ಕೂರ್ಬಾರ್ದು, ಬನ್ನಿ ಇಲ್ಲಿ ಕೂತ್ಕೊಳ್ಳಿ ಅಂತ ಅವ್ರ ಪಕ್ಕದಲ್ಲಿ ಕೂರ್ಸ್ಕೊಳೋದು. ಅಂದ್ರೆ ಕಲಾವಿದರು ಎಲ್ಲರೂ ನಮ್ಮವರೇ, ಅಲ್ಲಿರೋರೆಲ್ಲ ನಮ್ಮವರೇ, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ಬೇಕು ಅನ್ನೋದು ಅವ್ರು ತುಂಬಾ ಚೆನ್ನಾಗಿದೆ. ಆಮೇಲೆ ಅಲ್ಲಿರೋರ್ನೆಲ್ಲ ಫನ್ ಆಗಿ ಇಟ್ಕೊಂಡು ಅಣ್ಣ ಒಂದ್ ಸ್ಟೋರಿ ಹೇಳ್ತಾರೆ, ಅದಂತೂ ಮಸ್ತು. ಅದನ್ನ ನಾನು ನೋಡಿದೀನಿ, ಅದ್ ಅವ್ರ ಬಾಯಲ್ಲಿ ಕೇಳಿದ್ರೆ ಚಂದ. ಅವ್ರು ಬರ್ತಾ ಇದ್ರೆ ಆ ವೈಬ್ ಹೆಂಗಿರುತ್ತೆ ಅಂತ
ಅಂದ್ರೆ ಒಬ್ರು ಸೂಪರ್ ಸ್ಟಾರ್ ಏನಾಗುತ್ತೆ, ಸೆಟ್ಟಿಗೆ ಬಂದಾಗ ನಮಗೆಲ್ಲ ಗೊತ್ತಿಲ್ಲ. ಅಂದ್ರೆ ನಾವು ಯೂಶಲಿ ಬೇರೆಯವ್ರು ಹೇಳಿರೋದನ್ನ ಹೂವ ಪೋಹ ಮೇಲೆ ಗೆಸ್ ಮಾಡಿರ್ತೀವಿ. ನೀವು ಅದು ಎಕ್ಸ್ಪೀರಿಯನ್ಸ್ ಮಾಡೋದಲ್ಲೇ ಗೊತ್ತಾಗೋದು how exactly feels like to be a super star. ಇದು ರಾಬರ್ಟ್ ಟೈಮಲ್ಲಿ ಆಗಿದ್ದು. ಪಾಂಡವಪುರದಲ್ಲಿ ಒಂದು ಶುಗರ್ ಫ್ಯಾಕ್ಟ್ರಿ ಶೂಟ್ ಮಾಡ್ತಿದ್ವಿ. ಒಂದು ಒಳಗೆ ಸುಮಾರು ಒಂದು 500-600 ಜನ ಮೇಲಿದ್ದಾರೆ. ಸೊ ಇವರು ಬರ್ತಿದ್ರೆ ಅಲ್ಲಿಂದ ಒಂದು ಚಿಕ್ಕದಾಗಿ ಈ ಪಿಸ್ಕುಟೋದು ಅಂತಾರಲ್ಲ ವಾಯ್ಸ್, ಬಾಸ್ ಬಂದ್ರು ಬಾಸ್ ಬಂದ್ರು ಬಾಸ್ ಬಂದ್ರು ಅಂತ ಆ ಥರ ಒಂದು ಇನ್ಫಾರ್ಮೇಶನ್ ಬರುತ್ತೆ. ಆ 501ನೇ ಪರ್ಸನ್ ಇಂದ 500ನೇ ಪರ್ಸನ್ ನಾನೇ ಲಾಸ್ಟ್ ಕೂತಿದ್ದೆ ಈ ಕಡೆ ಪಾಸ್ ಆಗುತ್ತೆ, ಬಾಸ್ ಬಂದ್ರು ಬಾಸ್ ಬಂದ್ರು ಬಾಸ್ ಬಂದ್ರು.
ಪಾಸ್ ಆಗುತ್ತಲ್ಲ.
ಅದು ಬಂದಾಗ ಎಲ್ಲ ಒಂದು ಇದಿಷ್ಟು ಪಾಸ್ ಆಗಕ್ಕೆ ಒಂದು ನಿಮಿಷ ಒಂದೂವರೆ ನಿಮಿಷ ಬೇಕು. ಯಾಕೆ 500 ಜನ ಟ್ರಾವೆಲ್ ಆಗಬೇಕಲ್ಲ ಫಾಸ್ಟಾಗಿ. ಬರುತ್ತೆ ವಿಷಯ, ಹಿಂಗೆ ಹಿಂಗೆ ನೋಡ್ತೀವಿ, ಬಾಸ್ ಬರ್ತಾರೆ ಅಂತ ಒಂದು 6 ಅಡಿ ವೆಲ್ ಬಿಲ್ಟ್ ಮ್ಯಾನಿಂಗ್ ನಡ್ಕೊಂಡ್ ಬರ್ತಿದ್ರೆ ಸೆಟ್ಟಲ್ಲಿ ಅಂತ ಸೌಂಡ್ ಇರ್ತದೆ 500 ಜನದ್ದು. ಆ ಸೌಂಡಲ್ಲಿ ಹಂಗೆ ಫುಲ್ ಝೀರೋ ಆಗ್ಬಿಡುತ್ತೆ. ಅವ್ರೆಲ್ಲೆಲ್ಲಿ ನಡ್ಕೊಂಡ್ ಬರ್ತಾರೆ ಹಂಗೆ ಸೌಂಡ್ ಅಷ್ಟು ಝೀರೋ ಆಗಿ ಮತ್ತೆ ಅವ್ರು ಬಂದು ನಿಂತ್ಕೊಳ್ಳೋ ಜಾಗದವರೆಗೂ ಅದು ಹಂಗೆ ಸೌಂಡ್ ಕಟ್ ಆಫ್ ಆಗ ಅಂದ್ರೆ ನಿಮ್ಗೆ ಆಲ್ಮೋಸ್ಟ್ ಒಂದು 100% 10% ಸೌಂಡ್ ಕಟ್ ಆಫ್ ಆಗ್ಬಿಡುತ್ತೆ.
ಯಪ್ಪ,
ನಿಮಗೆ ಇಷ್ಟೊತ್ತರೆಗೆ ಬರ್ತೀವಿ ಸೌಂಡ್ ಎಲ್ಲಿತ್ತು, ಜನ ಎಲ್ಲೋದ್ರು ಅಲ್ಲ, ಅಲ್ಲೇ ಅವರು ಜನ, ಬಟ್ ಸೌಂಡ್ ಮಾತ್ರ ಬರ್ತಿರಲ್ಲ. ಅಂದ್ರೆ that is the aura that man carries for himself. ಆಮೇಲೆ ಅದು ಅವರೇ ಸ್ವಂತವಾಗಿ ಮಾಡ್ಕೊಂಡ್ರು ಬ್ರ್ಯಾಂಡ್ ಆಗಿರೋದ್ರಿಂದ, and he is made that, ಆ ಸಾಮ್ರಾಜ್ಯ ಕಟ್ಕೊಂಡ್ಬಿಟ್ಟಿದ್ದಾರೆ. ಅಂಡ್ what
ಅವ್ರು ಪ್ರತಿ ದಿವಸ ಒಂದ್ ಮೆಟ್ಲ, ನಾವು ಮೇಲೆ ಹೋಗಿ ಕೂತಿರ್ತಿದ್ವಿ ಆಲ್ರೆಡಿ, ಅವ್ರ ಮೆಟ್ಲು ಹತ್ಕೊಂಡ್ ಬರ್ಬೇಕು. ಆ ಪ್ರತಿ ದಿವಸ ಅವ್ರ ಹಿಂಗ್ ಮೆಟ್ಲಲ್ಲಿ ಹಿಂಗ್ ಬಂದಾಗ ನಂಗೊಂದ್ ಹಾಡು ಓಡೋದು, ಈ ಊರಿಗೆ ಆ ಮೆಟ್ಲಲ್ಲಿ ಹಿಂಗ್ ಬಾಡಿ ಕಾಣಿಸೋದಲ್ಲ. ಅದ್ ಏನ್ ಅಂದ್ರೆ ಅವ್ರು ನೋಡುವಾಗೆಲ್ಲ ಸಿನಿಮ್ಯಾಟಿಕ್ ಆಗಿ ನೋಡ್ತಾ ಇದ್ವಿ ನಾವು. ಅವ್ರು ಬರೋದು, ಅವ್ರು ಬೆಳಗ್ಗೆ ಸೆಟ್ಟಿಗೆ ಬಂದು ಇದೇ ಪೋಸಲ್ಲಿ ಹಿಂಗೆ ನಿಲ್ತಾ ಇದ್ರು, ಕೈ ಹಾಕೊಂಡು ಹಿಂಗ್ ನಿಂತ್ಕೊಂಡು ಒಂದ್ ರೌಂಡ್ ಸೆಟ್ ಎಲ್ಲ ಹಿಂಗ್ ನೋಡೋರು. ಅಂದ್ರೆ ಏನೇನ್ ಕೆಲ್ಸ ಆಗ್ತಿದೆ, ಯಾರಿಗ್ ಏನಾಗಿಲ್ಲ, ಯಾರಿಗ್ ಊಟ ಸಿಕ್ಕಿಲ್ಲ, ಯಾರು ಊಟ ಮಾಡಿದ್ದಾರೆ, ಯಾರು ಮಾಡಿಲ್ಲ, ಡೈರೆಕ್ಟರ್ ಕೆಲ್ಸ ಹೆಂಗಾಗ್ತಾ ಇದೆ, ಪ್ರತಿ ಒಂದನ್ನು ತಿಳ್ಕೊಂಡ್ ಆಮೇಲೆ ಬರ್.
ಆದ್ರೆ ಇವನ ಜೊತೆಗೆ ತುಂಬಾ ಇಂಪಾರ್ಟೆಂಟ್ ಕಾರ್ತಿಕ್ ಏನಂದ್ರೆ ಊಟ ತುಂಬಾ ಚೆನ್ನಾಗಿತ್ತಲ್ಲ, ತುಂಬಾ ಎಂಜಾಯ್ ಮಾಡ್ತಿದ್ದಲ್ಲ ಊಟ.
ಅಯ್ಯೋ ನಮ್ ಅದೇ ಜೈಮಾತ ಪ್ರೊಡಕ್ಷನ್ ನಿಜವಾಗ್ಲೂ ಮರೆಯಂಗಿಲ್ಲ. ಯಾಕಂದ್ರೆ ನಾನು ಅಷ್ಟು ಬ್ಯೂಟಿಫುಲ್ ಊಟ ಡಾಲಿ ಸರ್ ಜೊತೆ ಟಗರು ಪಲ್ಯ ಮಾಡಕ್ ಮಾಡಿದೆ. ಆಮೇಲೆ ಅವು ಏನೇನು ದಿನಕ್ಕೆ ಬೆಳಿಗ್ಗೆ ಟಿಫನ್ 11-12 ಬಗ್ಗೆ, ಅಯ್ಯೋ ಏನು ಸೆಟ್ಟಿಗೆ ಬಂದಿನ ಹೋಟ್ಲಿಗೆ ಬಂದಿನ ಅಂತ. ಮಧ್ಯಾಹ್ನ ಫಿಶ್ ಇರೋದು, ಮೊಟ್ಟೆ ಇರೋದು, ಚಿಕನ್ ಇರೋದು, ಮಟನ್ ಇರೋದು.
ಆಮೇಲೆ ಯಾರು ನಮ್ಮ ಆರ್ಟಿಸ್ಟ್ ಮಾತ್ರ ಅಲ್ಲ, ರೈಟ್ ಫ್ರಮ್ ಒಬ್ಬ ಸೆಟ್ ಬಾಯ್ ಹಿಡಿದು ಫೈನಲ್ ಪ್ರೊಡ್ಯೂಸರ್ ಸರ್ ತನಕನೂ ಒಂದೇ ಊಟ ಹೋಗೋದು ಎಲ್ರಿಗೂ.
ಹಾ ಹೌದೌದು.
ಅಂಡ್ ಎಲ್ಲರೂ ನಾನು ಬೇಸಿಕ್ಲಿ ಅವ್ರ ಸೀರಿಯಲ್ ಸಹ ಮಾಡಿರೋದ್ರಿಂದ ಜೈಮಾತಾ ಕಂಬೈನ್ಸ್ ಅಲ್ಲಿ 3 ವರ್ಷ ಅವ್ರ ಜೊತೆ ವರ್ಕ್ ಮಾಡೀನಿ. ನಾನು ಸೀರಿಯಲ್ ಹೀರೋ ಆದಾಗ್ಲೂ ಅವ್ರ ಪ್ರೊಡಕ್ಷನ್ ಕೆಲಸ ಮಾಡಿದಾಗ್ಲೂ ಯಾವ ಸೂಪರ್ ಸ್ಟಾರ್ ಕಮ್ಮಿಗಿಂತ ನೋಡ್ಕೊಂಡಿಲ್ಲ ನನ್ನ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆಮೇಲೆ ಅಷ್ಟು ಚೆನ್ನಾಗಿ they have taken care of. See, ಎಲ್ರಿಗೂ ಹೇಳ್ತೆ ಲೈಫಲ್ಲಿ ಒಬ್ರಿಗೂ ಒಂದ್ಸಲ ಟರ್ನಿಂಗ್ ಪಾಯಿಂಟ್ ಬರುತ್ತೆ. ನನಗೆ 2 ಸಲ ಕೊಟ್ಟಿದ್ದಾರೆ ಪ್ರಕಾಶ್ ಸರ್. ಒಂದು ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಹೀರೋ ಮಾಡೋದ್ರಿಂದ, ಎರಡನೇದು ಡೆವಿಲ್ ಸಿನಿಮಾದಲ್ಲಿ ನೆಗೆಟಿವ್ ಆಪರ್ಚುನಿಟಿ ಕೊಟ್ಟಿರೋದ್ರಿಂದ. ಸೊ ನನಗೆ ಎಸ್ಪೆಷಲಿ I think ನಿಜವಾಗ್ಲೂ ಪ್ರಕಾಶ್ ಸರ್ಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ.
ಯಾ, ಓಕೆ. ಸೊ ನಿಮ್ಮಿಬ್ರಿಗೂ ಒಂದು ಎಕ್ಸ್ಟ್ರಾ ಜವಾಬ್ದಾರಿ ಏನಂದ್ರೆ ಈ ಸಿನಿಮಾನಲ್ಲಿ ಅಂದ್ರೆ ಪ್ರಕಾಶ್ ಸರ್ ಆಗಿರ್ಬೋದು, ಜೈಮಾತಾ ಕಂಬೈನ್ಸ್ ಆಗಿರ್ಬೋದು, ಅದೊಂದ್ ಕಡೆ ಜವಾಬ್ದಾರಿ ಆದ್ರೆ ದರ್ಶನ್ ಸರ್ ಜೊತೆ ಆಕ್ಟ್ ಮಾಡೋದು ಅದೊಂದ್ ಜವಾಬ್ದಾರಿ. ಅದನ್ನ ನೀವು ಜನರಿಗೆ ಮುಟ್ಟಿಸ್ಬೇಕು, ನಾನು ಆಕ್ಟ್ ಮಾಡಬಲ್ಲೆ ಇಂಥವ್ರ ಜೊತೆನು ಅಂತ. ಅದು ಎಷ್ಟು ಚಾಲೆಂಜಿಂಗ್ ಆಗಿತ್ತು ನಿಮ್ಗೆ?
ಸಿ, ಏನಾಗುತ್ತೆ, ನೀವು ಒಂದು ನಿಮ್ ಈಗ ಫಾರ್ ಎಕ್ಸಾಂಪಲ್ ನಿಮಗೆ ತಗೊಳ್ಳಿ, ನಿಮ್ಮ ಫೇವ್ರೇಟ್ ಸೂಪರ್ ಸ್ಟಾರ್ ಒಬ್ರು ಇದ್ದಾರೆ, ನಿಮಗೆ ದರ್ಶನ್ ಸರ್ ತುಂಬ ಫೇವ್ರೇಟ್. ಚಿಕ್ಕ ವಯಸ್ಸಿಂದ ಅವ್ರ Cinema ನೋಡ್ಕೊಂಡು ಬೆಳೆದಿರ್ತೀರಾ, ಅವ್ರನ್ನ ನೋಡಿ ಐಡಲೈಸ್ ಮಾಡ್ಕೊಂತಿರ್ತೀರಾ. ಅಂಥವ್ರ ಜೊತೆ ನೀವು ಆಕ್ಟ್ ಮಾಡಕ್ ಅವಕಾಶ ಸಿಕ್ಕಿದಾಗ ಆ ಎಕ್ಸ್ಪೀರಿಯನ್ಸ್ನ ನೀವು ಮಾತಲ್ಲಿ ಹೇಳಕ್ಕಾಗಲ್ಲ.
ಹ್ಮ್
Because only when you experience it you will know the actual truth. ಆಮೇಲೆ ಅವ್ರ ಜೊತೆ ಎಕ್ಸ್ಪೀರಿಯನ್ಸ್ ಎಷ್ಟು ಚೆನ್ನಾಗಿತ್ತು ಅಂದ್ರೆ ನಿಮ್ಮನ್ನ ಅಷ್ಟೇ ಕಂಫರ್ಟ್ ಮಾಡ್ತಾರೆ, ನಿಮ್ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ. ಈ ಅವರೊಬ್ರು ಸೂಪರ್ ಸ್ಟಾರ್, ನಿಮ್ ಚೆನ್ನಾಗಿ ನೋಡ್ಕೊಬೇಕು ಅನ್ನೋ ಯಾವ ಅವಶ್ಯಕತೆ ಅವ್ರಿಗಿಲ್ಲ, ಅವ್ರಿಗೆ ಬೇಕಾಗೂ ಇಲ್ಲ.
ಹಾ
ಆದ್ರೂ he is making sure that you guys are all right. ಅಂದ್ರೆ ನೀವು ಕಂಫರ್ಟ್ ಇದ್ದೀರಾ, ನಿಮ್ಗೆ ಓಕೆನೇ ಆಯ್ತು. ಆಮೇಲೆ ಒಂದ್ ನಗ್ನಗ್ತಾ ಮಾತಾಡ್ಸೋದಿರ್ಬೋದು, ಅಥವಾ ಒಂಥರ ಜೋಕ್ ಮಾಡೋದಿರ್ಬೋದು, ಅಥವಾ ನಿಮ್ಮನ್ನ ಮುಟ್ಟು ಮಾತಾಡ್ಸೋದೇ ಒಂದು ದೊಡ್ಡ ಅಚೀವ್ಮೆಂಟ್.
ಹೌದು.
ಸೊ ನನಗೆ I feel that is something very ಒಂಥರ provoking for me to feel good inside. So ನನಗೆ ತುಂಬಾ ಚೆನ್ನಾಗಿ ಆ ಒಂದು ಫೀಲ್ ಗುಡ್ ಫ್ಯಾಕ್ಟರ್ ಇದೆ. I think ಕಾರ್ತಿಕ್ ಬೇರೆ ತರ ಫೀಲ್ ಅದು
ಹೆಗ್ಲ ಮೇಲೆ ಕೈ ಹಾಕೊಂಡು.
ಇಡೀ ದಿನ.
ಅಂದ್ರೆ ಅವ್ರ ಹತ್ರ ಹೋದಾಗ ವಿನೋದ್ ಫೈಟ್ ಮಾಸ್ಟರ್, ವಿನೋದ್ ಮಾಸ್ಟರ್ ಇದ್ರ, ಅವ್ರ ಹತ್ರ ಮಾತಾಡ್ತಾ ಇದ್ರು. ಕಾಂತರಾಜ್ ಹೋಗ್ ನೋಡಿರ್ತಾರೆ, ನೀನ್ ಹೋಗ್ ಅಷ್ಟು ದೊಡ್ಡಕ್ಕಿದಾರೆ ಹೆಂಗಣ ಹೋಗ್ಲಿ ಹೋಗು ಅಂದ್ರೆ ಹೋದೆ. ಅವ್ರ ಹತ್ರ ವಿನೋದ್ ಮಾಸ್ಟರ್ ದೊಡ್ಡ ಫೈಟ್ ಮಾಸ್ಟ್ರು, ಅವ್ರ ಹತ್ರ ಏನೋ ಮಾತಾಡ್ತಾ ಇದ್ರು ಹಿಂಗೆ. ಅವ್ರದ್ದು ಹೋದ್ರು ಕೂಡಲೇ ನಿಲ್ಸ್ಬಿಟ್ಟು ಬನ್ನಿ ಒಲೆಯವ್ರೇ ಅಂದ್ರು. ಹೋದ ಕೂಡಲೇ ಹಿಂಗ್ ಕೈ ಹಾಕೊಂಡು ತಿಂಡಿ ತಿಂದ್ರ, ಏನ್ ತಿಂದ, ಚಿತ್ರಾನ್ನ ಅಂದ್ರು. ಅಂದ್ರೆ ಇವನಿಗೆಲ್ಲ ಬರೀ ಚಿತ್ರಾನ್ನ ಕೊಟ್ಟಿದ್ದಾರೆ. ಇಲ್ಲ ಇಲ್ಲ ಬಾಸ್, ಎಲ್ಲವೂ ಇದೆ, ನಂಗೆ ಚಿತ್ರಾನ್ನ ಇಷ್ಟ, ನಾನು ಅದನ್ನ ತಿಂದೆ. ಓ ಹೌದಾ ಅಂದ್ರು. ಅದಾದ್ರ ಮೇಲೆ ಅವ್ರ ಹತ್ರ ಡೈಲಾಗ್ ಹೇಳ್ಬೇಕು, ನಾನು ಹಿಂಗೆ ಅಂದಿದ್ದೀನಿ, ಗೊತ್ತಾಗ ಸಿನಿಮಾದಲ್ಲೂ ನೋಡಿ ಅಂತ ಇದೀನಿ. ಯಾಕೆ ಬರ್ತಾ ಇಲ್ಲ, ಡಬ್ಬಿಂಗಲ್ಲಿ ಮಾಡ್ಕೋತೀನಿ ಬಿಟ್ಬಿಡಿ ಬಾಸ್ ಅದು ಅಷ್ಟೊಂದು ಏನ್ ಇರ್ಲಿಲ್ಲ, ಓಕೆ ಅಂತ ಬಿಟ್ರು. ಯಾಕೆ ಯಾಕೆ ಅಂದ್ರು. ಇಲ್ಲ ಬಾಸ್, ನಿಮ್ಮನ್ನ ನೋಡಿದ್ರೇನೆ ಕೈಕಾಲ್ ನಡುಗುತ್ತೆ, ನಿಮ್ ಎದುರುಗಡೆ ಆಕ್ಟ್ ಮಾಡೋಣ. ಅವತ್ತಿಂದ Cinema ಮುಗಿಯೋ ತನಕ ಅವ್ರ ಹೆಗ್ಲು ಮೇಲೆ, ಅವ್ರು ನನ್ನ ಹೆಗ್ಲು ಮೇಲೆ ಹಾಕಿದ ಕೈ ತೆಗಿಲೇ ಇಲ್ಲ.
ಸೆಟ್ಟಿಗೆ ಬಂದ್ರೆ ಫಸ್ಟ್ ಹಿಂಗ್ ಹೆಗಲ ಮೇಲೆ ಕೈ ಹಾಕೊಂಡು ಎಲ್ಲ ಮಾತಾಡ್ಸಿ, ಅಂದ್ರೆ ಅವರಿಗೆ ನಾನು ಅವರಲ್ಲಿ ಒಬ್ರು ಆಗ್ಬೇಕು, ಈಸಿಯಾಗಿ ಆಕ್ಟಿಂಗ್ ಮಾಡ್ಬೇಕು. ಅವರಿಗೂ ಗೊತ್ತು ನಾನು ಆಕ್ಟ್ ಮಾಡ್ತೀನಿ ಅಂತ, ಬಟ್ ಭಯ ಆಗಿದೆ ಅಂತಾನೂ ಗೊತ್ತು. ಆ ಭಯ ಎಲ್ಲ ಹೋಗ್ಸಿ ಆಕ್ಟ್ ಮಾಡಿಸಿದಾರೆ.
ಗ್ರೇಟ್, ವಾವ್. ಅದು ಅವರಿಗೆ ಅಂತವ್ರಿಗೆ ಮಾತ್ರ ಸಾಧ್ಯ, ಡೌನ್ ಟು ಅರ್ತ್ ಆಗಿರೋದು. ಸೊ ನೋಡ್ದವ್ರು, ದೂರದಲ್ಲಿ ನೋಡ್ದವ್ರು ಅನ್ಕೋತಾರೆ, ಅದ್ ಹೇಳೋದು ಬೇಡ, ಏನೇನ್ ಬೇಕಾದ್ರೂ ಅವ್ರು ಅನ್ಕೋಬಹುದು. ಸೊ ಅವ್ರ ಜೊತೆಯಲ್ಲಿ ಇದ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ ಅಲ್ವಾ ಅವರ ರಿಯಲ್ ವ್ಯಾಲ್ಯೂ, ಅವ್ರ ವ್ಯಕ್ತಿ ಏನಂತ.
ಅವ್ರ ಜೊತೆ ಆಕ್ಟ್ ಮಾಡಿದ್ದಾಗ್ಬೋದು, ಅವ್ರ ಜೊತೆ ಮಾತಾಡಿದ್ದಾಗ್ಬೋದು, ಅವ್ರ ಜೊತೆ ಕಳೆದಂತ ಸಮಯ ಆಗ್ಬೋದು, ಇದೆಲ್ಲ ಏನ್ ಮಾಡುತ್ತೆ, ಒಂದು ಅವ್ರು ವ್ಯಕ್ತಿಗತವಾಗಿ ಯಾವ ತರ ಇದಾರೆ ಅನ್ನೋದು ಒಂದು ಕ್ಲಾರಿಟಿ ಸಿಕ್ಬಿಡುತ್ತೆ ನಮಗೆ. ಇನ್ನೊಂದು ಈ ಮನುಷ್ಯ ಈ ತರ ಇರ್ಬಹುದಾ ಅಂತ ಒಂದು ಖುಷಿನೂ ನಮಗೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಗ್ಬಿಡುತ್ತೆ.
ಹಾ,
ಈ both of us feel good about it.
ಇಷ್ಟು ಚಿಕ್ಕ ಮಗು ಬಂದ್ರು ಹೇಗಿದ್ದೀರಾ ಅಂತಾನೆ ಕೇಳ್ತಾರೆ. ಎಷ್ಟು ಯಾರೇ ಬರ್ಲಿ ಎಂದ ಎಲ್ರಿಗೂ ಹೇಗಿದ್ದೀರಾ, ಎಲ್ರಿಗೂ ಮರ್ಯಾದೆಯಿಂದ, ಆ ಪ್ರೀತಿಯಿಂದ, ಅದೇ ಆ ಇದಕ್ಕೆ ಬೇರೆ ಲೆವೆಲ್ ಆಟಿಟ್ಯೂಡ್ ಇರ್ಬೇಕು. ಅಲ್ಲೆಲ್ಲ ಸೆಟ್ ಅಲ್ಲಿ ನೋಡ್ಬಿಟ್ರೆ ಅಂದ್ರೆ ನಾವು ತುಂಬಾ ಕಲಿಬೇಕು. ಯಾಕೆ ದೊಡ್ಡ ದೊಡ್ಡವ್ರ ಜೊತೆ Cinema ಮಾಡ್ಬೇಕು ಅಂದ್ರೆ ಅವ್ರು ಸುಮ್ನೆ ದೊಡ್ಡವರಾದವರಲ್ಲ.
ಅವರೆಲ್ಲರೂ ದೊಡ್ಡತನ ಕಲಿಯೋಕ್ಕೂ Cinema ಮಾಡಬೇಕು.
ಹಾ, ಆ ದೊಡ್ಡ ನಾವು ದೊಡ್ಡವರಾಗಬೇಕಂದ್ರೆ ಅವರಲ್ಲಿರೋ ದೊಡ್ಡತನಗಳನ್ನು ಕಲಿಬೇಕು. ಆ ದೊಡ್ಡತನ ಕಲಿಬೇಕಂದ್ರೆ ಅವ್ರ ಜೊತೆ Cinema ಮಾಡ್ಬೇಕು. ದರ್ಶನ್ ಸರ್ ಇಂದ ಎಷ್ಟೊಂದು ಕಲ್ತಿದೀವಿ.
ನಾನ್ ನೆಕ್ಸ್ಟ್ ಕ್ವೆಶನ್ ಅದೇ ಕೇಳ್ಬೇಕು ಅನ್ಕೊಂಡೆ. ವೈಯಕ್ತಿಕವಾಗಿ ಆಗಿರ್ಬೋದು, ನಟನೆಯಲ್ಲಾಗಿರ್ಬೋದು, ದರ್ಶನ್ ಸರ್ ಇಂದ ಏನ್ ಕಲ್ತ್ರಿ ಅಂತ?
ಕೊಡೋದು ಪ್ರೀತಿ ಆಗ್ಲಿ, ಅಭಿಮಾನ ಆಗ್ಲಿ, ಮತ್ತೊಂದಾಗ್ಲಿ, ಅವ್ರಿಗೆ ಗೊತ್ತಿರೋದು ಇಷ್ಟೇ.
ಮತ್ತೊಂದಾಗ್ಬೋದು.
ವಾವ್
ಅವ್ರು ಯಾವತ್ತೂ ಹಿಂಗ ಅಂದೇ ಇಲ್ಲ. ಅವ್ರು ಆ ಕೈ ಹಿಂಗೆ ಇರಲಿ.
ನಾನು ಅವರಿಂದ ಅಫ್ಕೋರ್ಸ್ ಇದು ಅವರಿಂದ ಕಲಿಬೇಕು. ಒಬ್ಬ ವ್ಯಕ್ತಿಯಿಂದ ಏನೇನು ಒಳ್ಳೇದು ತಗೊಬೋದು ಅನ್ನೋದು ಬಹುಶಃ ಮನುಷ್ಯನಲ್ಲಿ ತುಂಬಾ ಇದೆ ಆ ಥರದ್ದು. ನಾನು ಕಲ್ತಿದ್ದೆ ಅಂದ್ರೆ ಎಲ್ಲರೂ ನಗ್ನಗ್ತಾ ಮಾತಾಡ್ಸೋದು. ಅಂದ್ರೆ ಒಳಗೆ ಏನೇ ಮೈಂಡ್ ಸೆಟ್ ಇರಲಿ, ಒಳಗೆ ಆಚೆಯಲ್ಲಿ ಏನೋ ಇಶ್ಯೂಸ್ ಆಗಿರುತ್ತೆ ಅಥವಾ ಬೇರೆ ಏನೋ ಪ್ರಾಬ್ಲಮ್ಸ್ ಇರುತ್ತೆ, ಅಲ್ಲೇನೋ ಒಂದು ಮಾತುಕತೆ ಡಿಸ್ಕಷನ್ಸ್ ಆಗಿರುತ್ತೆ. ಬಟ್ ನಿಮ್ಮನ್ನ ನೋಡ್ತಿದ್ದಂಗೆ ಅದನ್ನೆಲ್ಲ ಬಿಟ್ಟು, because ನಮ್ಮಂಥವ್ರು ಅವ್ರಿಗೆ ಕೋಟಿ ಲಕ್ಷ ಕೋಟಿ ಜನ ಇದ್ದಾರೆ, ಬಟ್ ಆ ಲಕ್ಷ ಕೋಟಿ ಜನಕ್ಕೆ ಅವ್ರೊಬ್ಬರೇ ಅಲ್ವಾ. ಸೊ ನಮ್ಮನ್ನ ಬಂದು ಮಾತಾಡಿಸಾಗ ನಗ್ನಗ್ತಾ, ಆಮೇಲೆ ತುಂಬಾ ಚೆನ್ನಾಗಿ ಕಂಫರ್ಟ್ ಮಾಡ್ತಾ, ಒಂದು ಕಂಫರ್ಟ್ ಝೋನಿಗೆ ಕೂರಿಸ್ತಾ ನಮ್ಮನ್ನ ಆ ಒಂದು ಬ್ಯೂಟಿಫುಲ್ ಸ್ಪೇಸ್ ಕ್ರಿಯೇಟ್ ಮಾಡಿದೆ ಗೊತ್ತಾ, ಅದನ್ನ ಅವ್ರಿಂದ ನೋಡಿ ಕಲ್ತಿದ್ದು. ಅಂಡ್ ನಾನು ಡೆಫಿನೆಟ್ಲಿ ಅದನ್ನ ಒಂದು ದೊಡ್ಡ ಮಟ್ಟದಲ್ಲಿ ನನ್ನ ಲೈಫಲ್ಲಿ ಅಳವಡಿಸ್ಕೋಬೇಕು ಅಂತ ನಾನು ಆಸೆ ಪಟ್ಟಿದ್ದೀನಿ ಅದನ್ನ.
Wow, super. Okay, ಒಂದು ಮೂಮೆಂಟ್ ಅಥವಾ ಒಂದು ಸೀನು ತುಂಬಾ ನಕ್ಕಿರುವಂತದ್ದು ನೀವೆಲ್ಲರೂ ಸೇರ್ಕೊಂಡು ಆ ಸೀನ್ ಆಗುವಾಗ ದರ್ಶನ್ ಸರ್ ಜೊತೆ ಆ ಸೀನ್
ನಂದು ಕಾರ್ತಿಕ್ ಕಾಂಬಿನೇಷನ್ ಇಲ್ಲ, ಬಟ್ ನನ್ ಸಪರೇಟ್ ಸೀನ್ಸ್ ಇತ್ತು. ನಮ್ದೆಲ್ಲ ಜಾಸ್ತಿ ನಗೋದಿಲ್ಲ, because ಎಲ್ಲ ನೆಗೆಟಿವ್ ಸೀನ್ಸೇ ಇತ್ತು. ಸೊ ನನಗೆ ಅವ್ರೊಂದ್ಸಲ ಅದೇ ಒಂದು ಶಾರ್ಟಲ್ಲಿ ತಬ್ಕೊಳ್ಳೋದಿತ್ತು. ನಾನು ಅದೇ ಬೇಜಾರಾಗೋಯ್ತು ನನಗೆ. ನಾನು 80 kg, ನಾನು ಜಿಮ್ಗೆ ಹೋಗಿ ಬಾಡಿ ಬಿಲ್ಡ್ ಮಾಡಿದ್ದೀನಿ. ಅವ್ರು 80 kg ನನ್ನ ತಬ್ಕೊಂಡಾಗ ಎಲ್ಲ ಕಾಣಿಸ್ತಲ್ಲಿ ಮಾಯ ಆಗ್ಬಿಡ್ತೀನೋ ಅಂತ ಅನ್ಸ್ಬಿಡ್ತು ಹಂಗಿತ್ತು. ಯಾಕೆಂದ್ರೆ ಅಷ್ಟು ಅವರು ಅಗಲ ಇದ್ರು, ಅಷ್ಟು ಒಂಥರ ಅವರು ಮ್ಯಾಸಿವ್ ಆಗಿದ್ರು. ನನಗೆ ನಿಮಿಷ ನಾನು ಜಿಮ್ಗೆ ಹೋಗ್ತಿಲ್ಲ, ನಾವು ವರ್ಕೌಟ್ ಮಾಡ್ತಿಲ್ಲ ಅಂತ ಅನ್ಸ್ಬಿಡ್ತು. ಸೊ ಅದೊಂದು ಅಫ್ಕೋರ್ಸ್ ಅದೊಂದು ವಾರ. ಅಗೇನ್ ಕಾರ್ತಿಕ್ಕಿಗೆ ಬೇರೆ ಎಕ್ಸ್ಪೀರಿಯನ್ಸ್ ಇದೆ.
ನಾನು ಅಂದ್ರೆ ನಕ್ಕಿರಕ್ಕಿಂತ ಅಲ್ಲಿ ಅದು ಬೇರೆ ವೈಬಲ್ ಇದ್ದೆ, ನಾನು ಡಿವೈನ್ ವೈಬಲ್ ಇದ್ದೆ. ನಾನು ನಗ್ಸೋದು, ನಾನ್ ನಗೋದು ಅದ್ಯಾವ್ದು ಇರ್ಲಿಲ್ಲ, ನಾನು ಬೇರೆ ವೈಬಲ್ ಇದೆ. ಬಟ್ ನಂಗೆ ಏನ್ ಅನ್ಸುತ್ತಣ್ಣ ಅಂದ್ರೆ, ದರ್ಶನ್ ಸರ್ ಯಾವ್ದಾದ್ರು ಒಂದ್ ಐಟಮ್ ಎತ್ಕೊಂಡು ಹೋಗ್ಬೇಕು. ನಾನು ಏನ್ ಎತ್ಕೊಂಡು ಹೋಗ್ಬೇಕು ಅಂದ್ರೆ, ಈ ಬಟ್ಟೆ ಗಿಟ್ಟೆ ಇವೆಲ್ಲ ಕಂಟಿನ್ಯೂಟಿ ಇವನ್ನೆಲ್ಲ ಎತ್ತಂಗಿಲ್ಲ, ಏನು ಮಾಡಂಗಿಲ್ಲ. ಹೋಗಿ ಹೆಂಗ್ ಕೇಳಲಿ ನಾನು, ಅಣ್ಣ ಏನಾರು ಒಂದ್ ಕೊಡಿ ನಿಮ್ ನೆನ್ಪಿಗೆ. ಕಾದು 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 ಒಂದು ಸಿಗರೇಟ್ನ ಹಿಂಗ್ ಸೇದಿ ಹಿಂಗ್ ಇಟ್ಟಿದಾರೆ, ನಾನ್ ಟಪಕ ಎತ್ಕೊಂಡು ಓಡೋಗ್ಬಿಟ್ಟಿದ್ದೀನಿ. ಬಾಟ್ಲಲ್ಲಿ ಹಾಕಿ ಹಂಗೆ ಆ ಸಿಗರೇಟ್. ಹೌದು ಹೌದು, ಫೋಟೋ ಕೂಡ ಅದು ಎಲ್ಲಾದ್ರೂ ಹೆಂಗ್ ಮಿಸ್ ಆದ್ರೂ ಫೋಟೋನಾದ್ರೂ ಇರ್ಲಿ ಅಂತ ಫೋಟೋ ಸಮೇತ ಹೊಡೆದಿಡಿ. ಅಂದ್ರೆ ಹೌದು, ಸಿಗರೇಟ್ ಬ್ಯಾಡು, ಅದಕ್ಕೆ ಏನಾರು ಹಾಕ್ತಾರೆ, ಅದಲ್ಲ. ನನಗೆ ಅವ್ರು ಮುಟ್ಟಿ, ಅವ್ರು ನನ್ನ ಮುಟ್ಟಿ, ಅವ್ರು ಏನೋ ಒಂದ್ ಬೇಕಿತ್ತು ನಂಗೆ. ಅದು ಅವ್ರು ಹಿಂಗ್ ಅಂದಿದ್ರು, ಅದನ್ನು ಬೇಕಾದ್ರೆ ನಾನು ಹೇಳ್ತೀನಿ, ಏನೂ ಸಮಸ್ಯೆ ಇಲ್ಲ. ನಂಗೆ ಅವ್ರ ನೆನಪಿಗೆ ಬೇಕಿತ್ತು. ನಂಗೆ ಆ ಸಿಗರೇಟ್ ಬಡ್ ಸಿಕ್ತು, ಅವ್ರು ಯೂಸ್ ಮಾಡಿದ್ದು, ಅದನ್ನ ಇಟ್ಕೊಂಡಿದ್ದೀನಿ ನೆನಪಿಗೆ.
ಅವ್ರ ಸನ್ ಗ್ಲಾಸಸ್ ವಾಚ ಕದ್ದಿದ್ರೆ ಅಟ್ಲೀಸ್ಟ್ ನೀನು ತೀರ್ಥಹಳ್ಳಿ ಒಂದು ಎಕರೆ ಜಾಗ ಜಮೀನ್ ತಗೋಬೋದಾಗಿತ್ತು.
ಜಮೀನ್ ಇಲ್ಲ ಈಗ ಅಂದ್ರೆ ಅವ್ರ ಅಭಿಮಾನಿಗಳ ಮನ್ಸನ್ನು ಅವ್ರ ಜೊತೆಗೆ ಹೋಗ್ತೀವಲ್ಲ, ಎಲ್ಲ ಆಗುತ್ತೆ.
ಸೊ ಕಾರ್ತಿಕ್, ನೀವು ಅಭಿಮಾನಿಗಳು ಏನ್ ಹೇಳಕ್ ಇಷ್ಟ ಪಡ್ತಾರೆ ದರ್ಶನ್ ಅವ್ರಿಗೆ, ಅದನ್ನ ನಿಮ್ ಮೂಲಕ ಹೇಳ್ಸೋ ಪ್ರಯತ್ನ ನಡೆದಿರುವಂತದ್ದಲ್ವಾ? ಸೊ ನಿಮ್ ಕ್ಯಾರೆಕ್ಟರ್ ಬಗ್ಗೆ ಹೇಳೋದಾದ್ರೆ?
ಅಭಿಮಾನಿಗಳು ಬೈಕೊಂತಾರಷ್ಟೇ, ಅಂದ್ರೆ ಈ ತರ ಎಲ್ಲ ನಮ್ಮ ಬಾಸ್ಗೆ ಹೇಳ್ತಾರ ವಾಪಸ್ ಉಲ್ಟಾ ಅಂತ. ಅಂದ್ರೆ ಪಾತ್ರಗತವಾಗಿ ನೋಡಿದಾಗ ಅದು ಸ್ವಲ್ಪ ಹಾರ್ಡ್ ಕೋರ್ ಹೋಗುತ್ತಲ್ಲ ಡೈಲಾಗ್ಸ್ ಎಲ್ಲ. ಸೊ ನಮ್ಮ ಬಾಸ್ಗೆ ಈ ತರ ಎಲ್ಲ
ಜನಗಳು ಯಾವ ರೀತಿ ನಮ್ಮನ್ ಬೈಬೇಕು ಅಂತ ಆಸೆ ಪಡ್ತೀವಲ್ಲ, ಆ ರೀತಿ ಬೈಸ್ಕೋತಾರೆ.
ಆ ರೀತಿ ಬೈಸ್ಕೊತೀನಿ ನಾನು. ಯಾಕಂದ್ರೆ ಹಾರ್ಡ್ ಕೋರ್ ಆಗಿದೆ ಡೈಲಾಗ್ಸ್ ಎಲ್ಲ. ಆಮೇಲೆ ಅವ್ರ ಜೊತೆ see one on one face to face ಒಂದು ಫೇಸ್ ಆಫ್ ಆದಾಗ ಏನಾಗುತ್ತೆ, ನಿಮ್ಗೆ ಫೀಲ್ ಒಂದು ಬೇರೆ ಇರುತ್ತೆ. ಅಂಡ್ ಆ ಪವರ್ಫುಲ್ ಡೈಲಾಗ್ಸ್ ಎಲ್ಲ ಅವ್ರ ಮುಂದೆ ಹೇಳೋದಿರುತ್ತೆ ಗೊತ್ತಾ, ಅದನ್ನ ಒಂಥರ ನಿಮ್ಗೆ ಬೇರೆ ಫೀಲು. ಬಟ್ I think ಈ ಪಾತ್ರನ ಜನ ನೋಡಿದಾಗ ಡೆಫಿನೆಟ್ಲಿ ಅವ್ರಿಗೊಂದು ಬೇರೆ ಒಂದು ಫೀಲ್ ಗುಡ್ ಫ್ಯಾಕ್ಟರ್ ಸಿಗುತ್ತೆ. ಅಂದ್ರೆ ನಾನು ಕೂಡ ಇಷ್ಟು ವರ್ಷ 11 ವರ್ಷ ಸೀರಿಯಲ್ ಇಂಡಸ್ಟ್ರಿಲಿ ಇದ್ದು ಸೀರಿಯಲ್ ಇಂಡಸ್ಟ್ರಿಲಿ ಹೀರೋ ಆಗಿ ಮಾಡಿದವನು. ಸೊ ಈ ತರ ಪಾತ್ರ ಕೂಡ ಮಾಡಬಲ್ಲ ಅನ್ನೋದೊಂದು ಐಡಿಯಾ ಬರುತ್ತೆ ಜನಕ್ಕೆ.
ಓಕೆ, ಸೊ ಅದಕ್ಕೆ ನಿಮ್ಗೆ ಇದು ಒಳ್ಳೆ ಆಪರ್ಚುನಿಟಿನ ಪ್ರಕಾಶ್ ಸರ್ ಕೊಟ್ರು ಅಂತಾನೆ ಹೇಳ್ಬಹುದು. ಸೊ ಇವಾಗ ದರ್ಶನ್ ಸರ್ದು ಇನ್ಸಿಡೆಂಟ್ ಏನಾಯ್ತಲ್ವಾ, I don't know whether ಇದನ್ ಕೇಳೋದ್ ಸರಿನಾ ತಪ್ಪಾ. ಅದಾದ್ಮೇಲೂ ಕೂಡ ಇವಾಗ ಆಕ್ಷನ್ ಅಂದಾಗ ಎಲ್ಲದನ್ನು ಮರೆತು ಬಿಟ್ಟು ಆ ಪಾತ್ರಕ್ಕೆ ಜೀವ ತುಂಬಬೇಕು. ಸೊ ಆ ಇನ್ಸಿಡೆಂಟ್ಸ್ ಆದ್ಮೇಲೂ ಕೂಡ ಅವರು Cinema ಸೆಟ್ಟಿಗೆ ಆಗಿರ್ಬೋದು, ಡಬ್ಬಿಂಗ್ ಆಗಿರ್ಬೋದು ಬರ್ತಾ ಇದ್ರು. ಹೇಗಿತ್ತು? ಏನಾದ್ರು ಚೇಂಜಸ್ ಏನಾದ್ರು ಕಾಣಿಸ್?
ಏನಾಗುತ್ತೆ, ಅಫ್ಕೋರ್ಸ್ ಇಷ್ಟೆಲ್ಲ ಇನ್ಸಿಡೆಂಟ್ಸ್ ಆಗಿ ಅವ್ರು ಶೂಟಿಂಗ್ ಬರ್ತಿತ್ತು, ಶೂಟಿಂಗ್ ನಡೀತಿತ್ತು ನಮ್ದು. ಆ ಶೂಟಿಂಗ್ ಮಾಡಿದ್ವಿ ಅವಾಗ.
ಬಟ್ ತುಂಬ ಡಿಸ್ಟರ್ಬ್ ಆಗಿದ್ರು, ತುಂಬ ಮೆಂಟಲಿ ತುಂಬ ಡಿಸ್ಟರ್ಬ್ ಆಗಿದ್ರು. ಬಹುಶಃ ಆ ಒಂದು ಮೈಂಡ್ ಸೆಟ್ ಅವ್ರು ಇದ್ದಿದ್ದವಾಗ ನನ್ನ ಸಾವು ಬಯಸ್ತಾನಲ್ಲ ಶತ್ರು, ಅವನಿಗೂ ಬೇಡ, ಅಷ್ಟು ಒಂದು ಮೆಂಟಲಿ ಡಿಸ್ಟರ್ಬ್ ಆಗಿದ್ರು. ಬಟ್ ನಮ್ಮ ಯಾರ ಹತ್ರ ಹೇಳ್ಕೊತಿರಲ್ಲ ಅಷ್ಟ ಡಿಸ್ಟರ್ಬೆನ್ಸ್ನ, because ಆಗ್ಲೂ ಕೂಡ ನಗ್ನಗ್ತಾ ಚೆನ್ನಾಗಿ ಮಾತಾಡಿಸಿ, ತುಂಬಾ ಪೇನ್ ಇತ್ತು ಅವ್ರಿಗೆ, ಬ್ಯಾಕ್ ಪೇನ್ ಇತ್ತು, ತುಂಬಾ ಒಂಥರ physically was very weak, but still ಅವರು he gave his best. ಅಂದ್ರೆ ಆ ಒಂದು ಪರ್ಟಿಕ್ಯುಲರ್ ಸೀಕ್ವೆನ್ಸ್ ಏನ್ ಬೇಕಾಗಿತ್ತು ಮಾಡಿ, ಬಟ್ ನಮ್ಗೆ ಕಾಣಿಸ್ತಿತ್ತು ಆ ಸೀಕ್ವೆನ್ಸ್ ಮಾಡಿ ಕಟ್ ಅಂದ ತಕ್ಷಣ ಮನುಷ್ಯ ಸ್ವಿಚ್ ಆಫ್ ಆಗ್ಬಿಡೋರು, ಮತ್ತೆ ಅಂದ್ರೆ ಫುಲ್ ಇದಾಗೋರು. ಬಟ್ ಅದೇ ಹೇಳಿಲ್ವಾ, ಆ ಒಂದು ಮೈಂಡ್ ಸೆಟ್ ನಿಜವಾಗ್ಲೂ ನಮ್ಮ ಸಾವು ಬಯಸುವಂತ ಶತ್ರು ಕೂಡ ಬರೋದ್ ಬೇಡ.
ಸೊ ಅಂತ ಟೈಮಲ್ಲಿ ಒಬ್ಬ ಸೂಪರ್ ಸ್ಟಾರ್ ಆಗಿರೋನು ಇಲ್ಲ ನನ್ಗೆ ಇವಾಗ ಇಂಟ್ರೆಸ್ಟ್ ಇಲ್ಲ ಅಂತಾನು ಹೇಳ್ಬೋದಿತ್ತು ಅಲ್ವಾ? ಹಾ, ಅದನ್ನ ಅವರು ಹೇಗೆ ತಗೊಂಡ್ರು ಇವಾಗ?
ಅವ್ರು ತುಂಬಾ ಅಂದ್ರೆ ನನ್ನ ಮೇಲೆ ಇಷ್ಟು ಜನ ಇಷ್ಟು ಬಂಡವಾಳ ಹೂಡಿದ್ದಾರೆ, ಇಷ್ಟು ಹಣ ಮಾರ್ಕೆಟಲ್ಲಿದೆ, ನನ್ನಿಂದ ಇಷ್ಟು ಜನಕ್ಕೆ ಲಾಸ್ ಆಗ್ಬಿಡುತ್ತೆ, ನನ್ನಿಂದ ಇಷ್ಟು ಜನಕ್ಕೆ ಕರಿಯರ್ದು ಏಟ್ ಬೀಳುತ್ತೆ ಅನ್ನೋದು ತುಂಬಾ. ಸಿ, ಅವರು ಪರ್ಸ್ನಲ್ ಆಗಿ ನಾನು ಅವ್ರ ಜೊತೆ ಮಾತಾಡಿದಾಗಲಿ ಅಥವಾ ಅವ್ರ ಜೊತೆ ಒಂದು ಕಳೆದಂಥ ಸಮಯದಲ್ಲಿ ನಂಗೆ ಅರ್ಥ ಆಗಿರೋದ್ರೆ, ಆ ಮನುಷ್ಯ ಅವ್ರಿಗಿಂತ ಬೇರೆಯವ್ರಿಗೋಸ್ಕರ ಬದುಕೋದು ಜಾಸ್ತಿ.
ಹೌದು,
ಅಂದ್ರೆ ನನ್ನಿಂದ ಇನ್ನೊಬ್ರು ತೊಂದರೆ. ಆಮೇಲೆ see, this is all true. ಅಂದ್ರೆ ಏನಾಗುತ್ತೆ, ದರ್ಶನ್ ಸರ್ ಬಗ್ಗೆ ಜಾಸ್ತಿ ಮಾತಾಡಿದಾಗ ಏನಾಗುತ್ತೆ, ಮೈಲೇಜ್ ತಗೊಂಡು ನಾವು ಮೈಲೇಜ್ ತೊಗೊಂಡಂಗಿರುತ್ತೆ ಅವ್ರ ಹೆಸರಲ್ಲಿ. ಬಟ್ ಇದು ನಮ್ಮ ಒಂದು whatever our honest opinions to give you the reality check what we face.
ಕರ್ತವ್ಯ ಕೂಡ. ಹೌದು
So ತುಂಬಾ ಯೋಚನೆ ಮಾಡಿ ಆ ವ್ಯಕ್ತಿ ಇಲ್ಲ ಕಂಪ್ಲೀಟ್ ಮಾಡ್ಕೊಡ್ಬೇಕು, ಯಾರಿಗೂ ತೊಂದರೆ ಆಗಬಾರ್ದು, ನನ್ನಿಂದ ಇನ್ನಷ್ಟು ಇನ್ಯಾರಿಗೂ ಕೆಡಕಾಗಬಾರ್ದು ಅನ್ನೋ ಕಾರಣಕ್ಕೆ ತುಂಬಾನೇ he was like making sure everything was on time. Shoot ಎಲ್ಲ ಮಾಡಿಕೊಟ್ಟು ಅವ್ರಿಗೆ ಏನೇ ಬಾಡಿ ಪೇನ್ ಇರಲಿ, ಮೆಂಟಲ್ ಸ್ಟ್ರೆಸ್ ಇರಲಿ, ಅಥವಾ ಪಾಪ ಮತ್ತಿನ್ನೇನೋ ಇರಲಿ, ಎಲ್ಲ ಬಿಟ್ಟು ಬಂದು ಕೆಲಸ ಮಾಡೋದು.
ಗ್ರೇಟ್. ಸೊ ಈ ತರದ ಥಿಂಗ್ಸ್ ನ ಕೂಡ ನಮ್ ಲೈಫಲ್ಲಿ ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಇದನ್ನೆಲ್ಲ ಅವರಿಂದ ಕಲಿಯೋದಕ್ಕೆ ನಿಮ್ಮಿಬ್ರಿಗೂ ಒಳ್ಳೆ ಆಪರ್ಚುನಿಟಿ.
ಮೇಡಮ್, ಏನ್ ಗೊತ್ತಾ, ಈಗ ಈ ಕಟೌಟ್ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ, ವಾವ್ ಏನ್ ಹೆಂಗಿದಾರೆ ಮಾಸ್ ಅನ್ಸುತ್ತಲ್ಲ. ನನಗ್ ಫಸ್ಟ್ ಅನ್ಸಿದ್ ಏನ್ ಗೊತ್ತಾ, ನಾವ್ ಈ ಕಟೌಟ್ ನೋಡಿ ಖುಷಿ ಪಡ್ತಾ ಇದೀವಿ. ಈ ಕಟೌಟ್ ಅಲ್ಲಿ ಎಲ್ಲರ ಪೇನ್ ಕಾಣಿಸುತ್ತಾ? ಈ ಶೂಟ್ ಮಾಡೋಷ್ಟೊತ್ತಿಗೆ ಅವ್ರು ಎದೆ ಒಳಗೆ ಎಷ್ಟು ನೋವಿತ್ತು ಗೊತ್ತಾ, ಅದ್ಯಾವ್ದು ತೋರ್ಸ್ಕೊಂಡೆ ಈ ಕಟೌಟ್ ನಿಂತಿದೆ ಅಂದ್ರೆ ನಿಜವಾದ ಕಲಾವಿದ ಅಲ್ವಾ.
ಹೌದು
ನಾನಾಗಿದ್ರು ಇಂಥ ನನ್ ಮೇಲೆ ಯಾವ್ದೋ ಒಂದು ಸುಮ್ನೆ ಈ ಬೈ ಮಿಸ್ಟೇಕ್ ಆಗಿ ಒಂದು FIR ಆಗಿರ್ಕಣ, ನಾನು ನನ್ ಲೈಫ್ ಮುಗೀತು, ಕೆರಿಯರ್ ಮುಗೀತು, ಅಯ್ಯೋ ದೇವ್ರೆ ಏನು ನಾವ್ ಯಾಕೆ ಇಷ್ಟು ಕಷ್ಟ ಪಟ್ಕೊಂಡು ಇಲ್ಲಿಗೆ ಬಂದೆ, ಏನೇನೋ ನೆನಪಾಗ್ಬಿಟ್ಟಿತ್ತು. ಅಂಥದ್ರಲ್ಲಿ ಇಷ್ಟು ಇದನ್ನೆಲ್ಲ ನೋವು ಇಟ್ಕೊಂಡು ಬದುಕೋದಿದೆಯಲ್ಲ, ನಮಗೋಸ್ಕರ ಆಕ್ಟಿಂಗ್ ಮಾಡೋದಿದೆಯಲ್ಲ, ಅವ್ರಿಗೇನ್ ಬೇಡ, ಈಗ ಆರಾಮಾಗಿ ಇರ್ಬೋದಲ್ವಾ. ಆ ನೋವಲ್ಲೂ ಅವ್ರ ಬಾಡಿ ಚೆಕಪ್ ಮಾಡಿದ್ರೆ ಎಷ್ಟು ಮೂಳೆಗಳು ಎಲ್ಲಿ ನೋವಿದಾವಂತ ಮೋಸ್ಟ್ಲಿ ಗೊತ್ತಾಗ್ಬೋದೇನೋ. ಅಲ್ಲಿ ಗಂಟ ನಮ್ಗೆ ಯಾರಿಗೂ ಕಣ್ಣಿಗೆ ಕಾಣಿಸಲ್ಲ. ಅದನ್ನೆಲ್ಲ ಇಟ್ಕೊಂಡು ಒಬ್ರು ಕಲಾವಿದರಾಗಿ ಪ್ರೇಕ್ಷಕರಿಗೆ ರಂಜಿಸ್ಬೇಕು ಅಂತ ಮಾಡಿದಾರಲ್ಲ, ಸೊ ಗ್ರೇಟ್, ಅದು ಇನ್ಸ್ಪಿರೇಷನ್.
ನಿಜವಾಗ್ಲು. ಸೊ ಇದನ್ನೆಲ್ಲ ಆಚೆ ಇಟ್ಬಿಡೋಣ. ಅಂದ್ರೆ ಇವಾಗ ಏನೇನ್ ಅಡೆತಡೆಗಳಿತ್ತು ಎಲ್ಲದನ್ನ ಮೀರಿ ಇವಾಗ ಬಂದು ನಿಂತಿದೆ. ಸೊ ಇವಾಗ ಫೈನಲಿ ನಿಮ್ಮ ಒಂದು ಪಾತ್ರ ನಿಮ್ಮನ್ನ ಹೇಗೆ ಜನ ಓಕೆ ಅಂತ ಗುರುತಿಸೋಕೆ ಸ್ಟಾರ್ಟ್ ಮಾಡ್ತಾರೆ, ನಿಮ್ಮ ಪಾತ್ರ ಏನ್ ಇಷ್ಟಪಡ್ತಾರೆ ಜನ ಅಂತ ಹೇಳೋದಾದ್ರೆ?
ಸಿ, ಒಂದೊಂದು ನಿಜ, ಈ Cinema ರಿಲೀಸ್ ಆದ್ಮೇಲೆ ನನಗಾಗ್ಲಿ ಕಾರ್ತಿಕ್ಗಾಗ್ಲಿ, why am speaking on his behalf is, ಇಬ್ರಿಗೂ definitely lot will change in our careers. ಅಂದ್ರೆ ನಮ್ಮಿಬ್ರಿಗೂ ಕರಿಯರ್ ಅಲ್ಲಿ ಈ ಒಂದು Cinema ರಿಲೀಸ್ ಆದ್ಮೇಲೆ ದರ್ಶನ್ sir of course ಈ audio super star, he cannot be a bigger super star because audio stardom peak ಅಲ್ಲಿ ಇದ್ದಾರೆ.
ಎಸ್, ಹೌದು,
ಬಟ್ ನಮ್ಮಂತವ್ರಿಗೆ, ಒಂದು ನಮ್ಮಂತ ಚಿಕ್ಕ ಕಲಾವಿದರಿಗೆ this is gonna be a game changing for moment for us. And ನಮಗೆ I think ನನಗಾಗ್ಲಿ ಕಾರ್ತಿಕ್ಗಾಗ್ಲಿ 100% this will give us a lot of opportunities and also pushes in the right directions.
S,
Great. Karthik, ನೀವೇನ್ ಹೇಳ್ತೀರಾ, ನಿಮ್ಮ ಪಾತ್ರ ಹೇಗೆ ಇನ್ನ ಆಪರ್ಚುನಿಟೀಸ್ ನ ಬಿಲ್ಡ್ ಮಾಡ್ಕೊಡುತ್ತೆ?
ಸೇಮ್. ಅಂದ್ರೆ ಒಂದ್ ಒಳ್ಳೆ Cinema ಕಲಾವಿದ ಯಾಕೆ ಹಂಬಲ್ಸ್ತಾನೆ ಈ ಸಿನಿಮಾದಲ್ಲಿ, ಈ ಸೂಪರ್ ಸ್ಟಾರ್ ಜೊತೆ ಇವ್ರ ಜೊತೆ ಇರಬೇಕು ಅನ್ನೋ ಇದ್ರಲ್ಲಿ ನಮ್ಮ ಸ್ವಾರ್ಥ ಕೂಡ ಇದೆ. ಈ Cinema ಬಂದ್ರೆ ಇದ್ರಲ್ಲಿ ಒಂದ್ ಒಳ್ಳೆ ಪಾತ್ರ ಬಂದ್ರೆ ಸಾವಿರಾರು ಜನ ನೋಡ್ತಾರೆ, ಅದರಿಂದ ನಮಗೂ ಇನ್ನೊಂದಿಷ್ಟು ಅವಕಾಶ ಸಿಗುತ್ತೆ ಅಂತ. ಸೂಪರ್ ಸ್ಟಾರ್ ಸಿನಿಮಾನೇ ಇವಾಗ ರಿಯಾಲಿಟಿ ಏನ್ ಹೇಳಿ, ಸೂಪರ್ ಸ್ಟಾರ್ ಯಾರು ಅವ್ರ ಸಿನಿಮಾನ ಜಾಸ್ತಿ ನೋಡ್ತಾರೆ, ಅದರಿಂದ ನಾವು ಒಂದಿಷ್ಟು ಚೆನ್ನಾಗಿ ಡೈರೆಕ್ಟರ್ಗಳಿಗೆ ಅವ್ರಿಗೆ ಪರಿಚಯ ಆಗ್ತೀವಿ. ಸೊ ಅಲ್ಲಿಂದ ನಮ್ ಕೆರಿಯರ್ ಇಲ್ಲಿ ತನಕ ಹಗ್ಗ ಹಿಡ್ಕೊಂಡು ಒದ್ದಾಡಿ ಗುದ್ದಾಡಿ ಏನೇನೋ ಇಲ್ಲಿ ಗಂಟನೂ ಬಂದಿದೆ. ಇಲ್ಲಿ ಮೇಲಾದ್ರೂ ಒಂದ್ ಸ್ವಲ್ಪ ಸಡ್ಲ ಆಗುತ್ತಾ ಅನ್ನೋದು ನಮ್ಗ ಕನ್ಸುಗಳು ಇರುತ್ತೆ. ಪ್ರತಿ Cinema ಮಾಡಿದಾಗ್ಲೂ, ಈ Cinema ನನ್ನ ಪ್ರತಿ ಕ್ಯಾರೆಕ್ಟರ್ ಮಾಡಿದಾಗ್ಲೂ ಈ ಕ್ಯಾರೆಕ್ಟರ್ ಇಂದ ನಾನು ಇಲ್ಲಿಂದ ಬೌನ್ಸ್ ಬ್ಯಾಕ್ ಆಗ್ಬೇಕು ಹಂಗೆ ಮಾಡ್ತಾ ಇರ್ತೀನಿ. ಬಟ್ ಡೆವಿಲು ಮೋಸ್ಟ್ಲಿ ನನ್ನ ಜೀವನಕ್ಕೆ ಮತ್ತೆ ಹೊಸ ಬೆಳಕು ಬಂದಂಗೆ, ಏನೋ ನನ್ನ ಪುನರ್ಜನ್ಮ ಕೊಟ್ಟಂಗೆ ಆ ತರನು ಇರುತ್ತೆ. ಸೊ ನೋಡೋಣ, ದೇವ್ರ ದಯ, ಜನರ ಆಶೀರ್ವಾದ.
ಆಲ್ the very best ಇಬ್ರಿಗೂ ಕೂಡ. ಇವಾಗ ದರ್ಶನ್ ಸರ್ ಇತ್ತೀಚೆಗೆ ಮಾಡ್ತಾ ಇರುವಂತ ಸಿನಿಮಾಗಳನ್ನ ನೋಡಿದಾಗ ಎಲ್ಲಾ ಒಂದು ವರ್ಗಗಳಿಗೂ ಒಂದೊಂದು ಮೆಸೇಜ್ ಕೊಡ್ತಾ ಬಂದಿದ್ದಾರೆ. ಇದು ಕ್ರಾಂತಿ ಆಗಿರ್ಬೋದು, ಅದು ಎಜುಕೇಶನ್ ಫೀಲ್ಡ್ಗೆ. ಸೊ ಆ ತರ ಮೂವೀಸ್ ಇತ್ತೀಚೆಗೆ ಬರ್ತಾ ಇರುವಂತದ್ದು, ಇದರಿಂದ ಯಾರಿಗೆ ಒಂದು ಮೆಸೇಜ್ ಹೋಗುತ್ತೆ?
ಅದೇಳ್ಬಿಟ್ರೆ ಆಮೇಲೆ Cinema ಕತೆ ಬಿಟ್ಕೊಡಂಗ ಆಗ್ಬಿಡುತ್ತೆ.
ಹೌದು, ಮತ್ತೆ ಪಬ್ಲಿಕ್ಕಿಗೆ ಒಂದ್ ಮೆಸೇಜ್ ಇರುತ್ತೆ.
ಯಾಕೆಂದ್ರೆ ನಿಂಗೆ ಗೊತ್ತಾ ರಾಮ ಕಾಡಿಗೆ ಹೋದ? ಇಲ್ಲ ಅಲ್ಲ, ಆದ್ರೆ ಈ ಸಿನಿಮಾದಲ್ಲಿ ನಿಮ್ಗೆ ಅವ್ರದ್ದು ಮಲ್ಟಿಪಲ್ ಶೇಡ್ಸ್ ಕಾಣುತ್ತೆ.
ಹೌದು
ಒಂದು ಮೆಸೇಜ್ ಆಫ್ ಒಂದು ಬ್ಯೂಟಿಫುಲ್ ಮೆಸೇಜ್.
ಹೌದು,
ಸಿ, ಒಂದಂತೂ ನಿಜ, ಯಾವುದೇ Cinema ಆಗ್ಲಿ ಇದಾಗ್ಲಿ ಒಂದು ಅವ್ರ ಬೇಸಿಕ್ ಏನ್ ಹೇಳಕ್ ಇಷ್ಟಪಡ್ತಾರೆ, ಸತ್ಯ ಗೆದ್ದೆ ಗೆಲ್ಲುತ್ತೆ. ಆಮೇಲೆ ಎಲ್ಲದಕ್ಕೆ ಮುಖ್ಯವಾಗಿ ಒಳ್ಳೆತನಕ್ಕೆ ಬೆಲೆ ಇದೆ, ಅದು ಗೆಲ್ಲುತ್ತೆ ಅನ್ನೋದೇ ಸಿನಿಮಾದ ಒಂದು ಮೇನ್ ಸ್ಟೋರಿ, ಇದು ಮಾರಲ್. ಬಟ್ ಈ ಸಿನಿಮಾದಲ್ಲಿ ದರ್ಶನ್ ಸರ್ ನೀವು ಒಂದಲ್ಲ ಎರಡಲ್ಲ ಮೂರಲ್ಲ, ಬಹುಶಃ ಇನ್ನ ಅದಕ್ಕಿಂತ ಜಾಸ್ತಿ ಶೇಡ್ಸ್ ಅಲ್ಲಿ ನೋಡಿ
5 6 7 8
ಆ ತರ ಅಂದ್ರೆ ಮಾಸು, ಕ್ಲಾಸು, ಪರ್ಫಾರ್ಮೆನ್ಸ್ ಎಲ್ಲ ರುಬ್ಬಿ ತೀಡಿ ಒಂದೇ ಬಟ್ಲ ಕೊಡ್ತಾರೆ ನಿಮಗೆ, ಆ ತರ ಇದೆ.
ಅಷ್ಟೇ.
Brilliant movie altogether.
ಸೊ ಫೈನಲ್ ಆಗಿ ಆಡಿಯನ್ಸ್ಗೆ ಏನ್ ಹೇಳ್ತೀರಾ?
ಪೈರಸಿ ಮಾಡಬೇಡಿ ಸಿನಿಮಾಗೆ ದಯವಿಟ್ಟು. ಯಾಕೆಂದ್ರೆ ತುಂಬಾ ಜನ ಇದರಿಂದ ಸಾಕಷ್ಟು ಕಷ್ಟ ಬಿದ್ದಿದ್ವಿ. ಅಂದ್ರೆ ನಮ್ಮ ಕಷ್ಟ ಕಮ್ಮಿಯಿಂದ ಅನ್ಕೊಳ್ಳಿ, ಟೆಕ್ನಿಷಿಯನ್ ಕಷ್ಟ ತುಂಬಾ ಇದೆ. ಆಮೇಲೆ ಇದರಿಂದ ಸುಮಾರು ಜನ ಭವಿಷ್ಯ ಇದೆ. ಆಮೇಲೆ ನೀವೆಲ್ಲೋ ಒಂದ್ ಕಡೆ ಒಂದು ಚಿಕ್ಕದಾಗಿ ಒಬ್ರು ಬೇಜವಾಬ್ದಾರಿತನದಿಂದ ಒಂದು ಪೈರಸಿ ಮಾಡೋದ್ರಿಂದ ಒಬ್ಬ ಪ್ರೊಡ್ಯೂಸರ್ಗೆ ತುಂಬಾನೇ ಲಾಸ್ ಆಗುತ್ತೆ. ಯಾಕೆಂದ್ರೆ ಬರೀ ಅವರು 1 ಕೋಟಿ 2 ಕೋಟಿ ಅಥವಾ 1 ಕೋಟಿ ಹಾಕೋದು ದುಡ್ಡು ಕಷ್ಟನೇ, 1 ಕೋಟಿ ಸಂಪಾದನೆ ಮಾಡೋದು ಕಷ್ಟ ಅಂತ ನಿಮಗೂ ಗೊತ್ತು. ದಯವಿಟ್ಟು ಆ ಥರ ನೂರಾರು ಕೋಟಿ ಹಾಕ್ಬಿಟ್ಟು ಸಿನಿಮಾ ಮಾಡಿದಾಗ ಅವ್ರಿಗೆ ಲಾಸ್ ಮಾಡೋದು ಕೆಲಸ ಮಾಡಬೇಡಿ. ಯಾಕಂದ್ರೆ ಅವರು ಕೆಳಗೆ ಬಿದ್ದರೆ ನಮ್ಮಂತವ್ರು ಮತ್ತೆ ಮೇಲೇಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ.
ಎಸ್ ಕಾರ್ತಿಕ್,
ಈ ಸಿನಿಮಾದ ಹೆಸರಲ್ಲೇ ಇದೆ the devil. ಇದರಲ್ಲಿ ದಿ ಅನ್ನೋದು ಪ್ರಕಾಶ್ ಸರ್, ಡೇ ಅಂದ್ರೆ ಬೆಳಕು, ಬೆಳಕು ಅನ್ನೋದು ದರ್ಶನ್ ಸರ್, ಆ ವೀಲ್ ಅನ್ನೋದೇ ಅವ್ರ ಅಭಿಮಾನಿಗಳು. ಈ ಡೆವಿಲ್ನ ನಿಮ್ಮ ವೀಲ್ ಅಲ್ಲಿ ಎಳ್ಕೊಂಡು ಹೋಗಿ.
ಇದ್ರಲ್ಲಿ ಮಾತ್ರ ಹೇಳಿದ ಅಥವಾ ಮುಂಚೆನೆ ಹೇಳಿದ್ರ ಈ ಡೈಲಾಗು?
ಇದ್ರಲ್ಲಿ
ಹಿಂಗ್ ನೋಡ್ತಾ ಇದ್ದೆ ನಾನಲ್ಲಿ, ಡೆವಿಲ್ ಹೋಯ್ ಕರೆಕ್ಟ್ ಆಗಿದೆಯಲ್ಲ, ಡೇ ಡೆವಿಲ್ ಇದ್ರಲ್ಲಿ ಡೇ ಬೆಳಕು, ಬಾಸ್ ಅವ್ರ ಅಭಿಮಾನಿಗಳೇ ಆ ರಥಕ್ಕೆ, ಬೆಳಕಿನ ರಥಕ್ಕೆ wheel, devil.
Super. Yes, so ನೋಡಿದ್ರಲ್ಲ, this was Chandan and Karthik to you. So miss ಮಾಡದೆ ಕನ್ನಡ ಸಿನಿಮಾನ, ಅದರಲ್ಲೂ ನಿಮ್ಮ DBoss ಸಿನಿಮಾನ ಚಿತ್ರ ಮಂದಿರಕ್ಕೆ ಹೋಗಿ ನೋಡಿ, the devil ನ ಗೆಲ್ಸಿ ಅಂತ ನಾವು ಕೂಡ Karnataka TV team ಕೂಡ ನಿಮ್ಗೆ ಕೇಳ್ಕೊತಾ ಇದೀವಿ. Thank you.
Thank you.
Thank you so much.
Thank you, thank you, thank you.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.